ನೀವು ಹೊಸದಾಗಿ ಸ್ಟಾಕ್ ಮಾರ್ಕೆಟ್ ಕಲ್ತ್ಕೊಬೇಕು ಅಂದರೆ ನಮ್ಮಲ್ಲಿ ಒಂದು ಆಪರ್ಚುನಿಟಿ ಇದೆ. ಸೊ ನಾವು ಪ್ರತಿ ಭಾನುವಾರ ಹನ್ನೊಂದರಿಂದ ಫ್ರೀ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಈ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. ಫರ್ದರ್ ಡೀಟೇಲ್ಸ್ಗಾಗಿ ಈ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಅಂದರೆ ಅರವತ್ತು ಸಾವಿರ ರೂಪಾಯಿ ಬಂಡವಾಳಕ್ಕೆ ನನಗೆ ಆಲ್ಮೋಸ್ಟ್ ಆರೂವರೆ ಸಾವಿರ ಅಂದರೆ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು ಎರಡು ಅವರಲ್ಲಿ.
ಇನ್ನು ಎರಡು ಅವರಲ್ಲಿ.
The name called Take It Easy ಅಂತ.
ಟೇಕ್ it easy ಅಂತ.
Take It Easy software name ಬಂತು. ಸೊ ಏನು ಮಾಡೋದು, ಲಾಭ ಎಷ್ಟು ಸಿಗುತ್ತೆ, ಲಾಸ್ ಎಷ್ಟು ಕಂಟ್ರೋಲ್ ಮಾಡ್ಬೋದು, ಇದನ್ನು ನಾವು ನೀಟಾಗಿ ಕ್ಲಾಸ್ ತೊಗೋತೀವಿ, ಹೇಳ್ಕೊಡ್ತೀವಿ, ಪ್ರಾಕ್ಟಿಕಲ್ ಕ್ಲಾಸ್ನ ಕೊಡ್ತೀವಿ.
ಸೊ ಯಾವಾಗ ಎಂಟ್ರಿ ತಗೋಬೇಕು, ಯಾವಾಗ ಎಕ್ಸಿಟ್ ತಗೋಬೇಕು ಎಲ್ಲನೂ ನಮ್ಮ ಟೇಕ್ it easy ವೆಬ್ಸೈಟಲ್ಲಿ ರೈನ್ಬೋ ಸ್ಟ್ರಾಟಜಿ ತೋರಿಸುತ್ತೆ. ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ. ಕನ್ಸಿಸ್ಟೆನ್ಸಿ ಅಂದರೆ ನೀವು ಒಂದರಲ್ಲಿ ನೀವು ಸಾವಿರ ರೂಪಾಯಿ ದುಡಿತಾ ಇದ್ದೀರಾ, ಲಾಸ್ ಮಾಡ್ಕೋಬೇಕಾದ್ರೆ ಐದು ಸಾವಿರ ರೂಪಾಯಿ ಲಾಸ್ ಮಾಡ್ಕೊತಾ ಇದ್ದೀರಾ. ಇದು risk to reward ratio match ಆಗಲ್ಲ. ಅದನ್ನೇ ಕನ್ಸಿಸ್ಟೆನ್ಸಿ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಸಾವಿರ ರೂಪಾಯಿ ದುಡಿತಾ ಇದ್ರೆ ಇನ್ನೂರು ರೂಪಾಯಿ ರಿಸ್ಕ್ ಇಟ್ಕೋಬೇಕು, ಆವಾಗಲೇ ನೀವು ಇನ್ನೂ ಬೆಳೆಯೋಕ್ಕಾಗೋದು. ಸೊ ಬನ್ನಿ ಶೇರ್ ಮಾರ್ಕೆಟ್ನ ಕಲಿಯೋಣ, ಶೇರ್ ಮಾರ್ಕೆಟಲ್ಲಿ ಕಲಿತು ಜೊತೆಗೆ ಸೇರಿ ದುಡ್ಡು ಮಾಡೋಣ.
ರಾಜನಂದನ್ ಅಂತ, ನಾನೊಬ್ಬ ಟ್ರೇಡರು, ಟ್ರೈನರು. ಹಾಗೆ ಈ ಮಾರ್ಕೆಟ್ ಅಷ್ಟು ಎಂಟೂವರೆ ವರ್ಷ ಆಯ್ತು ಮಾರ್ಕೆಟಿಗೆ ಬಂದು, ಈ ಫೀಲ್ಡಿಗೆ ಬಂದು ನಾನು.
ಎಷ್ಟು ವರ್ಷ ಆಯಿತು?
ಎಂಟೂವರೆ ವರ್ಷ ಆಯಿತು. ಮೇಯ್ನ್ ನನ್ ಗೋಲು ಟ್ರೇಡರ್ಸ್ಗಳಿಗೆ ಆದಷ್ಟು ಟ್ರೇಡಿಂಗ್ ಜರ್ನಿನ ಈಸಿ ಮಾಡ್ಬೇಕು ನಾವು ಅವ್ರಿಗೆ. Because ತುಂಬ ಜನ ಏನು ಮಾಡ್ತಾರೆ, ಟ್ರೇಡಿಂಗ್ ತೊಗೊತಿದ್ದಾರೆ, ತುಂಬ ಕಲ್ ಕಲ್ ಕಲ್ತ್ಕೊಂತಿದ್ದಾರೆ, ಕಲ್ತ್ಕೊಂಡಾದ್ಮೇಲೆ ಟ್ರೇಡಿಂಗ್ ಮಾಡೋದಕ್ಕೆ ಭಯ ಬೀಳ್ತಿದ್ದಾರೆ. ಸೊ ಆಪ್ಷನ್ ಬೈಯಿಂಗ್ ಮಾಡಬೇಕಾ, ಸೆಲ್ಲಿಂಗ್ ಮಾಡಬೇಕಾ, ಹೆಡ್ಜಿಂಗ್ ಮಾಡಬೇಕಾ, ತುಂಬ ಅವ್ರಿಗೆ ಕನ್ಫ್ಯೂಷನ್ ಜಾಸ್ತಿ ಆಗ್ತಿದೆ. ಸೊ ಆ ಒಂದು ರೀಸನಿಂದ ನಾನು ನಾನು ಸಾಫ್ಟ್ವೇರ್ ರೆಡಿ ಮಾಡಿಕೊಂಡೆ, the name called Take It Easy ಅಂತಂತ. So the name called Take It Easy ಅಂತ.
ಏನು sir? ಟೇಕ್ it easy ಅಂತ.
Take It Easy software name ಬಂತು. ಸೊ ಈ ಥರ ನೀವು ಆಪ್ಷನ್ ಬೈಯಿಂಗ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು, ಆಪ್ಷನ್ ಹೆಡ್ಜಿಂಗ್ ಮಾಡ್ಬೋದು, ಫ್ಯೂಚರ್ ಟ್ರೇಡಿಂಗ್ ಮಾಡ್ಬೋದು, ಈಕ್ವಿಟಿ ಸ್ವಿಂಗ್ ಟ್ರೇಡಿಂಗ್ ಮಾಡ್ಬೋದು, ಈಕ್ವಿಟಿ ಪೊಸಿಷನ್ ಮಾಡ್ಬೋದು, ಈಕ್ವಿಟಿ ಇಂಟ್ರಾಡೇ ಮಾಡ್ಬೋದು.
ನಿಮ್ಮ ಸಾಫ್ಟ್ವೇರಿಂದ ನೀವೇ ಕಂಡುಹಿಡಿದ್ರ ಸಾಫ್ಟ್ವೇರು?
ಸೊ ಪ್ರ ಹಾಂ ಸಾಫ್ಟ್ವೇರಿಂದ. ಹೌದು,
ಸೊ ನೀವು ಶೇರ್ ಟ್ರೇಡರು, ಟ್ರೈನರು, ಸಾಫ್ಟ್ವೇರ್ ಡೆವಲಪರು.
ಹಾಂ ಡೆವಲಪರ್ ಕೂಡ ಮಾಡಿದ್ದೀವಿ. ನನ್ನ ನನ್ನದೊಂದು ಟೀಮ್ ಇದೆ ಸರ್.
ಏನು ನಿಮ್ಮ ಹಿನ್ನೆಲೆ? ಟೀಮ್ ಇದೆ.
ನಾವು ಏನು ಮಾಡಿದ್ದೀವಿ ಅಂದರೆ, ಸಿ ನಾನೊಬ್ಬ ಟ್ರೇಡರ್ ಆಗಿದ್ದೆ, ನಂದು ಟ್ರೇಡಿಂಗ್ ಜರ್ನಿ ತುಂಬ ಲಾಸ್ಗಳು ಇದೆ, ಲಾಭನೂ ಕೂಡ ಇದೆ. ಸೊ ಲಾಭಕ್ಕಿಂತ ಲಾಸ್ ಜಾಸ್ತಿ ಆಗ್ತಾ ಬರ್ತಿತ್ತು. ಬಟ್ ಲಾಸ್ನ ಕಂಟ್ರೋಲ್ ಮಾಡೋದು ಹೇಗೆ? ನಾನೊಬ್ಬ ಟ್ರೈನರ್ ಆಗಿ ಜನಗಳಿಗೆ ಹೇಳ್ಕೊಡ್ತಿದ್ದೆ. ಸೊ ಅವರು ಕಲ್ತ್ಕೊತಿದ್ರು, ಆಮೇಲೆ ಟ್ರೇಡ್ ಮಾಡೋಕೆ ಹೋದಾಗ ಲಾಸ್ ಮಾಡ್ಕೊತಿದ್ರು.
ಸೊ ನಿಮ್ಮ ಹತ್ರ ಬಂದು ಕಲ್ತ್ಕೊಂಡು ಆಮೇಲೆ ಮತ್ತೆ ಹೋಗಿ ಲಾಸ್ ಮಾಡ್ಕೊಳ್ಳೋದು.
ಲಾಸು ನಂತಂತಲ್ಲ, ಎಲ್ಲದೂ ಅದೇನೆ.
ಹಾಂ,
ನನ್ನ ಕಷ್ಟ ಹಂಗೆ ಆಗಿತ್ತು. ನಾನು ಇನ್ನೊಬ್ರದ್ದು ಕಲ್ತ್ಕೊಂಡೆ, ಮತ್ತು ಟ್ರೇಡ್ ಮಾಡ್ಬಿಟ್ಟು ಟ್ರೇಡ್ ಮಾಡೋಕೆ ಆಗ್ತಲ್ಲ, ಆಗಲ್ಲ, ಆಗ್ತಾಯಿತ್ತು, ಸೋಲ್ತಾ ಇದ್ದೀವಿ ಫುಲ್ಲು.
ಆಗ್ತಾ ಇಲ್ಲ. ಪ್ರಾಕ್ಟಿಕಲಿ ಹೋದಾಗ ಸೋಲ್ತಾ ಇದ್ದೀವಿ. ಹಾಂ,
ಸೊ ಆವಾಗ ಯೋಚನೆ ಮಾಡಿದೆ, ಇಲ್ಲ ಏನಾದರೂ ಒಂದು ಮಾಡಬೇಕು. ಸೊ ಆವಾಗ ಕುತ್ಕೊಂಡು ಆಪ್ಷನ್ ಸೆಲ್ಲಿಂಗ್ ಹೋದೆ, ಆಪ್ಷನ್ ಬೈಯಿಂಗ್ ಹೋದೆ, ಎಡ್ಜಿಂಗ್ ಮಾಡೋದನ್ನ ನೋಡಿಕೊಂಡೆ, ಅದನ್ನು ಡೆವಲಪ್ ಮಾಡ್ಕೊತ ಬಂದೆ. ಸೊ ಡೆವಲಪರ್ ಯೂಸ್ ಮಾಡಿಕೊಂಡೆ, ಹೇಳ್ದಂಗೆ ಮಾಡಬೇಕು ಅಂತ ಮಾಡಿಸ್ಕೊಂಡೆ. ಸೊ ಆವಾಗ ಏನಾಯಿತು, ಒಂದು ಸಾಫ್ಟ್ವೇರ್ ರೆಡಿ ಮಾಡಿಕೊಂಡೆ. ಸೊ ಅದು ನನ್ನ ಓನ್ ಪರ್ಪಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಕೊಂಡು ಆ್ಯಕ್ಚುಲಿ ಮಾಡ್ಕೊಂಡಿದ್ದು ನಾನು, ನನ್ನ ಓನ್ ಪರ್ಪಸ್ ನಾನು ಮಾಡಿಕೊಂಡೆ.
ಸೊ ಜನಕ್ಕೆ ಕೊಡೋಕ್ಕೆ ಅಂತಲ್ಲ, ನಿಮ್ಮ ಲಾಸ್ನ ಕಮ್ಮಿ.
ಸೊ ಮಾಡ್ತಾ ಮಾಡ್ತಾ ಏನಾಯಿತು, ಜನಗಳು ಅಪ್ರೋಚ್ ಮಾಡಿದ್ರು, ಈ ಥರ ಮಾಡಿಕೊಡಿ, ನಮಗೂ ಕೊಡಿ, ನಾವು ಮಾಡ್ತೀವಿ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊತ ಬಂದೆ. ಸೊ ಇವಾಗ ಅದೇ ದೊಡ್ಡದಾಗಿ ಬೆಳೆದೋಗಿದೆ ಸರ್.
ಬಟ್ ಎಷ್ಟು ವರ್ಷ ಆಯ್ತು ಈ ಏನು take it easy app develop ಮಾಡಿ ಎಷ್ಟು ವರ್ಷ ಆಯಿತು?
ಸರ್ ಇದು ಬಂದು ಸೊ ಆಲ್ಮೋಸ್ಟ್ ಎರಡು ವರ್ಷ ಆಯಿತು, ಒಂದೂವರೆ ವರ್ಷ ಮುಗೀತು ಆ್ಯಕ್ಚುಲಿ.
ಎರಡು
ಒಂದು ವರ್ಷ ಮುಗಿದು ಮುಂದೆ ಹೋಗ್ತಾ ಇದೆ ಇವಾಗ. ಸೊ ಇವಾಗ ನಮ್ಮದು ವೆಬ್ಸೈಟ್ ರೆಡಿ ಆಗಿದೆ. ಸೊ ವೆಬ್ ಎಲ್ಲ ತುಂಬ ಜನ ಟ್ರೇಡ್ ಕೂಡ ಮಾಡ್ತಾ ಇದ್ದಾರೆ ಸರ್. ಎವ್ರಿ ಡೇ ಕೂಡ ಆಲ್ಮೋಸ್ಟ್ ಸಾವಿರದ ಇನ್ನೂರು ಜನ ಬರ್ತಿದ್ದಾರೆ, ಬಂದು ಟ್ರೇಡ್ ಮಾಡಿ ಹೋಗ್ತಾ ಇದ್ದಾರೆ.
ಬರ್ತಿದ್ದಾರೆ. ಈ ಅವ್ರಿಗೇನಾದ್ರು ಬೆನಿಫಿಟ್ ಆಗ್ತಾ ಇದೆಯಾ?
ತುಂಬ ಬೆನಿಫಿಟ್ ಆಗ್ತಿದೆ. ಸಿ ಎಕ್ಸಾಂಪಲ್, ಇವಾಗ ನಮ್ಮ ಒಂದು ಇದರಲ್ಲಿ ಯಾರು ಬೇಕಾದ್ರೂ ಟ್ರೇಡ್ ಮಾಡ್ಬೋದು, ಬಿಗಿನರ್ ಆಗಿರ್ಬೋದು, ಇಂಟರ್ಮೀಡಿಯೇಟ್ ಆಗಿರ್ಬೋದು, ಎಕ್ಸ್ಪರ್ಟ್ ಆಗಿರ್ಬೋದು. ಸೆಕೆಂಡ್ ನಾವು ಇಲ್ಲಿ ಕಂಪ್ಲೀಟ್ ಏನು ಮಾಡಿ ಆಪ್ಷನ್ನ ಡಿಕೋಡ್ ಮಾಡಿದ್ದೀವಿ. ಈಗ ತುಂಬ ಜನ ಟ್ರೇಡಿಂಗ್ ಜನ ಹೆಂಗೆ ಬರ್ತಾರೆ ಅಂದರೆ ಆಪ್ಷನ್ ಟ್ರೇಡಿಂಗ್ ಮಾಡೋದಕ್ಕೆ ಬರ್ತಾರೆ ಒಳಗಡೆ. ಸೊ ಇವಾಗ ಅದನ್ನು ಕ್ರ್ಯಾಕ್ ಮಾಡೋದು ಹೇಗೆ, ಅದಕ್ಕೆ ನಾವೇನು ಮಾಡಿ ಆಪ್ಷನ್ನ ಡಿಕೋಡ್ ಮಾಡಿದ್ದೀವಿ. ಅಂದರೆ ಆಪ್ಷನ್ ಹೆಂಗೆ ಡಿಕೋಡ್ ಮಾಡಿದ್ದೀವಿ ಅಂದರೆ, ಆಪ್ಷನ್ ಅಂದರೆ ಏನು, ಆಪ್ಷನ್ ಕಾಲ್ ಬೈಕಲ್ಲಿ ಏನು ಪ್ಯಾರಾಮೀಟರ್ ಎಂಟ್ರಿ ತೊಗೋಬೇಕು ನಾವು, ಸೆಲ್ ಮಾಡೋದಕ್ಕೆ ಏನು ಪ್ಯಾರಾಮೀಟರ್ ತೊಗೋಬೇಕು, ಅಲ್ಲಿ ಆಪ್ಷನ್ ಈಗ ಮಾರ್ಕೆಟ್ ಮೂವ್ ಮಾಡ್ತಾರೆ ಯಾರು, ಎಫ್ I D ಎಗಳು ಮಾರ್ಕೆಟ್ನ ಮೂವ್ ಮಾಡ್ತಾರೆ. ಸೊ ನಾವು ಅವ್ರನ್ನ ಫಾಲೋ ಮಾಡಿದ್ರೆ ನಾವು ದುಡ್ಡು ಮಾಡೋದು ಮಾರ್ಕೆಟ್ನಲ್ಲಿ.
ಹ್ಞೂ
ಸೊ ಅದನ್ನು ನಾವು ಇಲ್ಲಿಟ್ಟಿದ್ದೀವಿ. ಟ್ರೇಡಿಂಗಲ್ಲಿ ರಿಸ್ಕ್ ರಿವಾರ್ಡ್ ಇದ್ದೇ ಇರುತ್ತೆ. ನೀವು ಯಾವುದೇ ಇನ್ಸ್ಟಿಟ್ಯೂಟ್ಗೆ ಹೋಗಿ ಎಲ್ಲೇ ಹೋಗಿ, ಆ್ಯಂಡ್ ಎಸ್ಪೆಷಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಏನಾಗುತ್ತೆ, ನಮ್ಮ ಟ್ರೇಡರ್ ಗುರುಕುಲ ಏನಾಗುತ್ತೆ ಅಂದರೆ, ನಾವು ನೀಟಾಗಿ ಗೈಡೆನ್ಸ್ ಕೊಡ್ತೀವಿ, ಎಲ್ಲಿ ರಿಸ್ಕ್ ಇದೆ, ಎಲ್ಲಿ ರಿವಾರ್ಡ್ ಇದೆ, ನಾವು ಏನು ಮಾಡಬೇಕು, ಏನು ಮಾಡಬಾರ್ದು. ಸೊ ಏನು ಮಾಡೋದು ಲಾಭ ಎಷ್ಟು ಸಿಗುತ್ತೆ, ಲಾಸ್ ಎಷ್ಟು ಕಂಟ್ರೋಲ್ ಮಾಡ್ಬೋದು, ಇದನ್ನು ನಾವು ನೀಟಾಗಿ ಕ್ಲಾಸ್ ತೊಗೋತೀವಿ, ಹೇಳ್ಕೊಡ್ತೀವಿ, ಪ್ರಾಕ್ಟಿಕಲ್ ಕ್ಲಾಸ್ನ ಕೊಡ್ತೀವಿ. ಪ್ರಾಕ್ಟಿಕಲ್ ಕ್ಲಾಸಲ್ಲಿ ಇದು ಕೂಡ ಕೊಡ್ತೀವಿ ಅವ್ರಿಗೆ, ಇಲ್ಲೇ ಟ್ರೇಡ್ ಇಲ್ಲೇ ಕಲ್ತ್ಕೋಬೋದು ಅವರು, ಅಂಥ ಬೆನಿಫಿಟ್ ನಾವು ಕೊಡ್ತಿದ್ದೀವಿ ಸರ್ ಅವರಿಗೆ. ಸರ್ ನೋಡಿ, ಸಾಫ್ಟ್ವೇರ್ ಪ್ರೈಸಿಂಗ್ ಬರ್ತೀವಿ ಫಸ್ಟ್ ಇವಾಗ. ಸೊ ನಮ್ಮಲ್ಲಿ ಮೂರು ಪ್ಲ್ಯಾನ್ ಇದೆ. ಒಂದು trial plan, three days trial plan, ಒಂದು ತ್ರೀ ಮಂತ್ಸ್ ಪ್ಲ್ಯಾನು, ಒಂದು ಟ್ವೆಲ್ ಮಂತ್ಸ್ ಪ್ಲ್ಯಾನು. ಸೊ ಇದೆಲ್ಲ ನಾವು ಥ್ರೂ ಔಟ್ ಪ್ಯಾನ್ ಇಂಡಿಯನ್ ಎಷ್ಟು ಕೊಡ್ತಾ ಇದ್ದೀವಿ ಅಂದರೆ, ತ್ರೀ ಡೇಸ್ ಟ್ರಯಲ್ ಪ್ಲ್ಯಾನ್ ಸ್ವಲ್ಪ ಆಪ್ಷನ್ಸ್ ಕೊಟ್ಟಿದ್ದೀವಿ ನಾವು. ಇದಕ್ಕೆ ಐದುನೂರು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ ಬರೀ ಮೂರೇ ದಿನಕ್ಕೆ, ಮೂರು ದಿನಕ್ಕೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಮೂರು ದಿನಕ್ಕೆ
ಆ್ಯಂಡ್ ಅದೇ ನಿಮಗೆ ಮೂರು ತಿಂಗಳಿಗೆ ಎಕ್ಸ್ಟ್ರಾ ಮೂರು ಫೀಚರ್ಸ್ ಆ್ಯಡ್ ಆಗುತ್ತೆ ಇದೆಲ್ಲ. ಇದಕ್ಕೆ ನಾವು ಆರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ. ಅದೇ ಒನ್ ಇಯರ್ಗೆ ಸರ್, ಒನ್ ಇಯರ್ಗೆ ಸೊ ಹದಿನೈದು ಸಾವಿರಕ್ಕೆ ಎಲ್ಲ ಆಪ್ಷನ್ ಸಿಕ್ಬಿಡುತ್ತೆ, ಕಂಪ್ಲೀಟ್ ಆಪ್ಷನ್ ಸಿಕ್ಬಿಡುತ್ತೆ ಅವ್ರಿಗೆ ಎಲ್ಲ ಕಂಪ್ಲೀಟ್
ಹದಿನೈದು ಸಾವಿರ ಇದೆ. ಈ ಥರ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿಗುತ್ತೆ. ಹದಿನೈದು ಸಾವಿರ ಅಂದರೆ thousand two hundred thousand three hundred ಬಿಡುತ್ತೆ ಅಷ್ಟೇ.
ಅಷ್ಟೇ ತಿಂಗಳಿಗೆ.
ಆ್ಯಂಡ್ ಇಲ್ಲಿ ಸ್ಟೂಡೆಂಟಾಗಿ ಬಂದರೆ
ಸೊ ಇನ್ನೂ ಕಡಿಮೆ ಸಿಗುತ್ತೆ ಅವ್ರಿಗೆ. ಸಿ ಸ್ಟೂಡೆಂಟ್ ನಮ್ಮ ಕಷ್ಟ ಏನಪ್ಪ ಅಂದರೆ, ಈ ಯಾರು ಸ್ಟೂಡೆಂಟ್ಸ್ಗಳಾಗಿ ಬರ್ತಾರಲ್ಲ ಅವ್ರ ಮೇನ್ ಕಲಿಬೇಕು, ಅವ್ರು ಕಲಿಬೇಕು, ಅರ್ಥ ಮಾಡ್ಕೋಬೇಕು, ಟ್ರೇಡಿಂಗ್ ಅರ್ಥ ತಿಳ್ಕೋಬೇಕು. ಅದನ್ನು ಅವ್ರ ಪ್ಲಾಟ್ಫಾರ್ಮ್ನ ಕೊಟ್ಟಿದ್ದೀವಿ. ಈ ಇನ್ಸ್ಟಿಟ್ಯೂಟ್ಗೆ ಯಾರು ಬರ್ತಾರಲ್ಲ ಇವರಿಗೆ ಹದಿನೈದು ಸಾವಿರ ಬದಲು ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ ಸರ್ ನಾವು ಅವ್ರಿಗೆ. ಐದು ಸಾವಿರ ಡಿಸ್ಕೌಂಟ್ ಅವ್ರಿಗೆ ಸ್ಟ್ರೈಟ್ ಅವೇ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ ಈ ಒಂದು ಸಾಫ್ಟ್ವೇರ್ಗೆ. ಅದೊಂದು ಇನ್ಸ್ಟಿಟ್ಯೂಟ್ ಕೋಡ್ ಇದೆ ಅವ್ರದ್ದು, ಗುರುಕುಲ್ ಅಂತ ಕೋಡ್ ಇದೆ. ಗುರುಕುಲ್ ಅಂತ ಇನ್ಸ್ಟಿಟ್ಯೂಟಲ್ಲಿ ಮೆನ್ಷನ್ ಮಾಡಿ ಹಾಕ್ತು ಅಂದರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ಈ ಒಂದು ಪ್ಯಾಕೇಜಲ್ಲಿ. ಸೊ ಇದು ಅವ್ರಿಗೆ ಬೆನಿಫಿಟ್ ಸಿಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟು ನಮ್ಮ ಇನ್ಸ್ಟಿಟ್ಯೂಟ್ ನಾವು ಮಾಡ್ಕೊಡ್ತಾ ಇದ್ದೀವಿ. ಜೊತೆಗೆ ಯಾರು ಟ್ರೇಡಿಂಗ್ಲೇ ಬರ್ತಾರಲ್ವ, ಟ್ರೇಡಿಂಗ್ ಯಾರು ಬರ್ತಾರೆ ಅವ್ರಿಗೆ ಒನ್ ವೀಕು ಫ್ರೀ ಕೋರ್ಸಿಗೆ ಕೂಡ ಕೊಡ್ತೀವಿ ನಾವು.
ಇದನ್ನು ಒನ್ ವೀಕ್ ಫ್ರೀ ಕೊಡ್ತೀರಿ?
ಒನ್ ವೀಕ್ ಫ್ರೀ ಕೊಡ್ತೀವಿ.
ಸೂರಜ್ ಮತ್ತು ಅವರ ತಂಡ ಎಲ್ಲ ಸೇರಿಕೊಂಡು ಈ ಟ್ರೇಡರ್ಸ್ ಗುರುಕುಲದವರು ನಿಮ್ಗೆ ನೀವೇನು ಇನ್ವೆಸ್ಟ್ ಮಾಡ್ತೀರಲ್ಲ ಆರು ಸಾವಿರ ರೂಪಾಯಿ, ಅದನ್ನು ದುಡಿಸೇ ಕಳಿಸೋದು ವಾಪಸ್ ಇಲ್ಲಿ.
ಖಂಡಿತವಾಗ್ಲೂ ಅವರು ಒಂದು ಡೀಸೆಂಟ್ ಕ್ಯಾಪಿಟಲ್ ತಂದು ಅವರು ಕೂಡ ಒಳ್ಳೆ ಟ್ರೇಡಿಂಗ್ ನಾಲೆಡ್ಜ್ ಇದ್ದರೆ ಅವರು ಕೂಡ ಖಂಡಿತವಾಗ್ಲೂ ಅವ್ರು ಕೊಟ್ಟಿರೋ ದುಡ್ಡನ್ನ ದುಡ್ದು ಪ್ರಾಫಿಟ್ ಮಾಡಿ ಇನ್ನೂ ಜಾಸ್ತಿ ಪ್ರಾಫಿಟ್ ಮಾಡಿ ಹೋಗ್ಬೋದು.
ನೀವೊಂದು ಪಾರ್ಟಿ ಕೊಟ್ಟಿಸೇ ಹೋಗ್ಬೋದು.
ಸರ್ ಇವಾಗ ಇದು ಒನ್ ಡೇ ಅಲ್ಲಿ ಟ್ರೇಡ್ ಆಗ್ತಿರೋ ಚಾರ್ಟ್ ಇದು ಫೈವ್ ಮಿನಿಟ್ಸ್ ಚಾರ್ಟ್ ಇದೆ ಸರ್. ಇದು ನಮ್ಮ ನಿಫ್ಟಿ ಇಂಡೆಕ್ಸ್ದು. ಸೊ ಇದರಲ್ಲಿ ನೀವು ಏನು ಟ್ರೇಡ್ ಮಾಡಬೇಕು ಅಂತ ಗೊತ್ತಾಗ್ತಾ ಇದೆಯಾ?
ಏನು ಗೊತ್ತಾಗ್ತಿಲ್ಲ, ಅದೇನೋ ಒಂಥರ ಲೈನ್ ಆಗ್ತಂಗಿದೆ.
ಬರೀ ಕ್ಯಾಂಡಲ್ಸ್ಗಳು ಕಾಣಿಸ್ತಿದೆ, ಗ್ರೀನು ರೆಡ್ ಕ್ಯಾಂಡಲ್ಗಳು ಕಾಣ್ತಾ ಇರುತ್ತೆ. ಆದರೆ ಇದಕ್ಕೆ ನಾವು ನಮ್ಮದು ಒಂದು ಸ್ವಂತ ಪೈಥಾನ್ ಕೋಡ್ನ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದನ್ನು ನಾವು ರೈನ್ಬೋ ಸ್ಟ್ರಾಟಜಿ ಅಂತ ಕರಿತೀವಿ.
ಸೊ ಇಡೀ ಕರ್ನಾಟಕದಲ್ಲಿ ಪ್ರೌಡಾಗಿ ಹೇಳ್ಬೋದು, ನಮ್ಮದೇ ಒಂದು ಫಸ್ಟ್ ಇನ್ಸ್ಟಿಟ್ಯೂಟು ನಿಮಗೆ ಈ ಥರ ಒಂದು ಸ್ಟ್ರಾಟಜಿ ಕೊಡ್ತಾ ಇರೋದು. ಪ್ರತಿಯೊಬ್ಬರು ನಿಮಗೆ ಇಂಡಿಕೇಟರ್ ಬೇಸ್ ಮೇಲೆ ಟ್ರೇಡ್ ಆಗೋದೇ ಹೇಳ್ಕೊಡ್ತಾರೆ. ಸೊ ಇಂಡಿಕೇಟರ್ಸ್ನ ಆ್ಯಡ್ ಮಾಡ್ಕೊತಾರೆ, ಅದ್ರ ಮೇಲೆ ಟ್ರೇಡ್ ಮಾಡೋದು ಹೇಳ್ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಲ್ಯಾಗ್ ಇರುತ್ತೆ. ಯೂಶಲಿ ಮಾರ್ಕೆಟ್ ಮೂವ್ಮೆಂಟ್ ಆದಮೇಲೆ ಅದು ತೋರಿಸುತ್ತೆ. ಆದರೆ ಇದು ಮಾರ್ಕೆಟ್ ಮೂವ್ಮೆಂಟ್ಗಿಂತ ಮುಂಚೆನೇ ನಿಮಗೆ ತೋರಿಸುತ್ತೆ. ಯಾಕಂದರೆ it is a Python code, it ಅದು ಇಂಡಿಕೇಟರ್ ಅಲ್ಲ, it is a Python code. So ಅದರಿಂದ ಇದ್ರ ಬೇಸಿಸ್ ಮೇಲೆ ನಮಗೆ ಟ್ರೇಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಎಲ್ಲಿ ಎಂಟ್ರಿ ತಗೋಬೇಕು, ಯಾವುದನ್ನು ತಗೋಬೇಕು, ಕಾಲ್ ತಗೋಬೇಕಾ, ಪುಟ್ ತಗೋಬೇಕಾ, ಎಲ್ಲ ನಿಮಗೆ ಇನ್ ಡೀಟೇಲಾಗಿ ಬರುತ್ತೆ.
Very nice. Okay, ಒಬ್ಬ ಒಳ್ಳೆ ಟ್ರೇಡರ್ ಅಂದರೆ ಮಾರುಕಟ್ಟೆಯಲ್ಲಿ ಕೆಲಸ ಮಾಡ್ತಿರೋನ ಒಂದು ಗುಣಗಳೇನಂತ ಗೊತ್ತಾ? ಕ್ವಾಲಿಟೀಸು ಪೇಷನ್ಸ್ ಇರಬೇಕು, ಕರೇಜ್ ಇರಬೇಕು, ಡಿಸಿಪ್ಲಿನ್ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಏನು ಇವೆಲ್ಲ ಸ್ವಲ್ಪ ನಮಗೂ ಅರ್ಥ ಆಗಂಗೆ ಹೇಳಿ.
ಸರ್, ಅಂದರೆ ಇವಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ನೀವು ಸಿಗಾಕೊಂಡಿದ್ರೆ ನೀವು ಪೇಷನ್ಸಿಂದ ವೆಯ್ಟ್ ಮಾಡಬೇಕು. ಅಥ ಅಥವಾ ನಿಮಗೆ ಒಂದು ಸೆಟಪ್ ಬೇಕು.
ತಾಳ್ಮೆ ಇರಬೇಕು.
ಇವಾಗ ನಾವು ಟ್ರೇಡ್ ಮಾಡೋದು ಹೆಂಗೆ, ನಮ್ಮ ಅನಾಲಿಸಿಸು ಆ ಆ ಫಾರ್ಮ್ಯಾಟಲ್ಲಿ ಬಂದರೆ ಮಾತ್ರ, ಅಂದರೆ ನಮಗೆ ಸೆಟಪ್ ಸಿಕ್ಕಿದ್ರೆ ಮಾತ್ರ. ಸೊ ಅದು ಅಲ್ಲಿ ಬರೋ ತನಕನೂ ನೀವು ವೆಯ್ಟ್, ಪೇಷನ್ಸಿಂದ ವೆಯ್ಟ್ ಮಾಡಬೇಕು. ಅದು ಬಂದಾದಮೇಲೆ ಅದೇ ಕರೇಜಿಂದ ನೀವು ಅದನ್ನು ಬೈ ಮಾಡ್ಕೋಬೇಕು, ಧೈರ್ಯವಾಗಿ ತಗೋಬೇಕು.
ಹ್ಞೂ, ಧೈರ್ಯ ಧೈರ್ಯವಾಗಿ ತೊಗೋಬೇಕು.
ಅದ್ರ ಜೊತೆಗೆ ಕಾನ್ಫಿಡೆನ್ಸ್ ಇರಬೇಕು ನೀವು ಟ್ರೇಡ್ ಮಾಡಬೇಕಾದ್ರೆ. ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ. ಕನ್ಸಿಸ್ಟೆನ್ಸಿ ಅಂದರೆ ನೀವು ಒಂದರಲ್ಲಿ ನೀವು ಸಾವಿರ ರೂಪಾಯಿ ದುಡಿತಾ ಇದ್ದೀರಾ, ಲಾಸ್ ಮಾಡ್ಕೋಬೇಕಾದ್ರೆ ಐದು ಸಾವಿರ ರೂಪಾಯಿ ಲಾಸ್ ಮಾಡ್ಕೊತಾ ಇದ್ದೀರಾ.
ಹ್ಞೂ
ಇದು risk to reward ratio match ಆಗಲ್ಲ. ಅದನ್ನೇ ಕನ್ಸಿಸ್ಟೆನ್ಸಿ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಸಾವಿರ ರೂಪಾಯಿ ದುಡಿತಾ ಇದ್ದರೆ ಇನ್ನೂರು ರೂಪಾಯಿ ರಿಸ್ಕ್ ಇಟ್ಕೋಬೇಕು, ಆವಾಗಲೇ ನೀವು ಇನ್ನೂ ಬೆಳೆಯೋಕ್ಕಾಗೋದು.
ಹಾಂ ಹಾಂ ಹಾಂ
ಸೊ ಅದನ್ನೇ ನಾವು ಕನ್ಸಿಸ್ಟೆನ್ಸಿ ಅಂತ ಕರಿತೀವಿ.
ಇವು ಬೇಕೇ ಬೇಕು.
ಬೇಕೇ ಬೇಕು.
ಕೆಲವರು ನಂಗೆ ಮೊನ್ನೆ ಒಬ್ರು ಅಂಕಲ್ ಸಿಕ್ಕಿದ್ರು, ಅಂಕಲ್ ಏನು ಮಾಡಿದ್ದಾರೆ ಅಂತ ಗೊತ್ತಾ? ಐದು ಲಕ್ಷ ತೊಗೊಂಡೋಗಿದ್ದಾರೆ.
ಓಕೆ
ಯಾರು ಏನು ಮಾಡೋರೆ, ರಿಟೈರ್ ಆದಿಲ್ಲ ತೊಗೊಂಡೋಗಿ ಐದು ಲಕ್ಷ ಯಾವುದೋ ಶೇರಲ್ಲಿ ಹಾಕೊಂಡವ್ರೆ. ಅವ್ರು ನಿಮ್ಮ ಹತ್ರ ನಿಮ್ಮಂಥವ್ರು ಯಾರ ಹತ್ರನೂ ಹೋಗಿಲ್ಲ, ತೊಗೊಂಡೋಗಿ ಯಾರನ್ನೋ ಅವ್ರ ಫ್ರೆಂಡ್ನ ನಂಬ ಐದು ಲಕ್ಷ ಹಾಕಿದ್ದಾರೆ.
ಓಕೆ ಓಕೆ ಹ್ಞೂ ಓಕೆ.
ಅದಕ್ಕೆ ಎರಡು ಲಕ್ಷಕ್ಕೆ ಬಂದ್ಬಿಟ್ಟಿದೆ ಅಂತೆ. ಅವ್ರ ಹೆಂಡತಿ ಬೈದ್ರು ಅಂತ ಆ ದುಡ್ಡೆಲ್ಲ ಡ್ರಾ ಮಾಡ್ಕೊಂಬಿಟ್ಟವ್ರೆ.
ಸೊ ಅವರು ಯಾವ ಒಂದು ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೋಡಬೇಕು. ಅವರು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗ್ಲೂ ಅದು ರಿಕವರ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಹಾಂ, ಸೊ ಅದ್ರ ಜೊತೆಗೆ ಅವರು ಟಿಪ್ಸ್ ತೊಗೊತಾ ಇದ್ದಾರೆ. ಅವರೇ ಕಲಿತು ಮಾಡಿದರೆ ಯಾವತ್ತೂ ಅಷ್ಟೇ ಗಾಡಿ ಗೇರ್ ನಮ್ಮ ಕೈಯಲ್ಲೇ ಇರಬೇಕು, ಬೇರೆಯವ್ರ ಕೈಯಲ್ಲಿ ಕೊಟ್ಟರೆ ರಿಸ್ಕ್. ಯಾಕೆ ಅಂದರೆ ನಮ್ಮ ದುಡ್ಡು ನಾವು ಕಷ್ಟಪಟ್ಟು ದುಡ್ದಿರ್ತೀವಿ, ನಾವು ಬೇರೆಯವ್ರನ್ನ ನಂಬಿ ಹಾಕಿದರೆ ಅವ್ರಿಗೆ ಆ ದುಡ್ಡು ಅಷ್ಟು ಇಂಪಾರ್ಟೆನ್ಸ್ ಇರೋದಿಲ್ಲ. ಅವ್ರು ಲಾಸ್ ಆದರೂ ಅವ್ರಿಗೇನು ಅದು ದೊಡ್ಡ ವಿಷಯ ಅಲ್ಲ. ಆದರೆ ನಮಗೆ ಆ ದುಡ್ಡು ತುಂಬ ಮುಖ್ಯ, ಯಾಕಂದರೆ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ.
ಆದರೆ ಒಂದೊಂದು ರೂಪಾಯಿ ಬೆಲೆ ನಮ್ಗೆ ಗೊತ್ತು.
ಹೌದು.
ಹ್ಞೂ
ಸೊ ಅದನ್ನು ನಾವು ನಮ್ಮ ಜನರು ಅರ್ಥ ಮಾಡ್ಕೋಬೇಕು, ಅಂಕಲ್ ಕೂಡ ಅರ್ಥ ಮಾಡ್ಕೋಬೇಕು.
ಓಕೆ. ಅಲ್ಲ ಅಂಕಲ್ಲು ಈಗ ಅಂಕಲ್ ಮಾಡಿದ ತಪ್ಪಲ್ಲಿ ಅವ್ರ ಫ್ರೆಂಡ್ ಮಾತು ಕೇಳಿದ್ದ ಅಥವಾ?
ಮಾತು ಕೇಳಿದ್ದು ಒಂದು ತಪ್ಪು. ಅದ್ರ ಜೊತೆಗೆ ಇನ್ವೆಸ್ಟ್ ಮಾಡಬೇಕಾದ್ರೆ ಒಳ್ಳೆ ಬ್ಲೂ ಚಿಪ್ ಕಂಪನಿಯಲ್ಲೇ ಇನ್ವೆಸ್ಟ್ ಮಾಡಬೇಕಿತ್ತು.
ಓಕೆ,
ಆಮೇಲೆ ಆ ಥರ ಟಿಪ್ಸ್ ಕೊಡೋದು ಅಷ್ಟೇ, it is illegal,
ಯಾರೋ ಫ್ರೆಂಡ್ ಬಂದ, ಮಗ ನಿನ್ನ ಹತ್ರ ಐದು ಲಕ್ಷ ಇದೆಯಲ್ಲ ತೊಗೊಂಬಲ್ಲಿ ಇಲ್ಲ ಹಾಕು, ಅದಂಗೆಲ್ಲ ಕೊಡೋಂಗಿಲ್ಲ.
ಕೊಡೋಂಗಿಲ್ಲ.
ಮತ್ತೆ ಥರ್ಡ್ ಮಿಸ್ಟೇಕ್ ಅಂಕಲ್ ಮಾಡಿರೋದು ಒಂದು, ನ್ಯೂಸ್ ನೋಡಿಲ್ಲ ನ್ಯೂಸ್ ನೋಡಿಲ್ಲ ಮಾರ್ಕೆಟ್ನಲ್ಲಿ ಇವಾಗ ಡೌನ್ ಆಗ್ತಾ ಇದೆ ಅನ್ನೋ ಟ್ರೆಂಡ್ನಲ್ಲೂ ಅವ್ರು ಹೋಗಿ ಇನ್ವೆಸ್ಟ್ ಮಾಡಿದ್ದಾರೆ. ಮತ್ತೆ ಫೋರ್ತ್ ಮಿಸ್ಟೇಕ್ ಬಂದು ಪೇಷನ್ಸ್ ಪೇಷನ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ.
ಪೇಷನ್ಸ್ ಇಲ್ಲ ಅಂದ್ರೆ ಮಾರ್ಕೆಟ್ನಲ್ಲಿ ಬೆಳೆಯೋಕೆ ತುಂಬಾ ಕಷ್ಟ ಆಗುತ್ತೆ.
ಅಲ್ಲ, ಈಗ ಅವ್ರು ಐದು ಲಕ್ಷ ಎರಡು ಲಕ್ಷಕ್ಕೆ ಬಂದಿತ್ತಲ್ಲ ಅವ್ರು, ಅಂದ್ರೆ ನೀವು ಹೇಳೋದೇನು ಅದು ಕಾಯ್ದಿದ್ರೆ?
ಹೌದು, ಅವ್ರು ಅದನ್ನ ಲಾಂಗ್ ಟರ್ಮಿಗೆ ಪುಷ್ ಮಾಡಿ ವೆಯ್ಟ್ ಮಾಡ್ಬೋದಿತ್ತು. ಇವಾಗ ನಾವು ಆಸ್ ಅ ಹ್ಯೂಮನ್ ನನಗೇನು ನೆಸೆಸಿಟಿ ಇದೆ ಅಂತ ಒಳ್ಳೆ ಕಂಪ್ನೀಸ್ನಲ್ಲಿ ಇನ್ವೆಸ್ಟ್ ಮಾಡಬೇಕು. ಅವರು ಅಂತ ಒಂದು ಒಳ್ಳೆ ಕಂಪ್ನಿನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಲಾಂಗ್ ಟರ್ಮಿಗೆ ವೆಯ್ಟ್ ಮಾಡ್ಬೋದು.
ಓಕೆ,
ಇವಾಗ Reliance, H D F C ಎಲ್ಲ ಆನೆ ಥರ ಸರ್, ಆನೆ ಅಲ್ಲಾಡ್ಸೋಕ್ಕಾಗತ್ತಾ? ಇಲ್ಲ. ಆ ಥರ ನೀವು ಚಿಕ್ಕ ಪುಟ್ಟ ಒಂದು ಕಂಪ್ನಿಗೆ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡಿದ್ರೆ ನಾಳೆ ದಿನಕ್ಕೆ ಅದು ಹೋಗುತ್ತೆ.
ಅಂದ್ರೆ ನೀವು ಹೇಳ್ತಾರೆ ನೋಡಿ, ಬ್ಲೂ ಚಿಪ್ ಕಂಪನಿ ಅದು ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಟರ್ನ್ ಓವರ್ ಇರೋ ಕಂಪ್ನಿಗೆ ಹಾಕಿ ಅಂದರೆ ಮತ್ತು ಸಣ್ಣ ಸಣ್ಣ ಕಂಪ್ನಿಗಳು ಎಲ್ಲಿಗೆ ಹೋಗ್ಬೇಕು?
ಸರ್, ಸಣ್ಣ ಸಣ್ಣ ಕಂಪನಿ ಅದರದ್ದು ಕಂಪ್ಲೀಟ್ ನಡೆಯೋದು ಬಿಸ್ನೆಸ್ ಅವ್ರದ್ದು ಬೇಸ್ಡ್ ಆನ್ ಕಂಪನೀಸ್ ಗ್ರೋತ್. ಇವಾಗ ಕಂಪನಿ ಬೆಳೀತಾ ಇದೆಯೋ ಇಲ್ವೋ ಅನ್ನೋದನ್ನ ನಾವು ನೋಡಬೇಕು. ಆದರೆ ಈ ಒಂದು ಕಂಪನಿ ಎಲ್ಲ ಆಲ್ರೆಡಿ ಬೆಳೆದಿರೋ ಕಂಪನಿ, ಎಸ್ಟಾಬ್ಲಿಷ್
ಎಸ್ಟಾಬ್ಲಿಷ್ ಮಾಡಿಬಿಟ್ಟವ್ರೆ.
ಹೌದು.
ಆಗೋಗಿದೆ. ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರಲ್ಲಿ ನಮಗೆ ರಿಸ್ಕ್ ರಿಸ್ಕ್ ಅಪಿಟೈಟ್ ಕಮ್ಮಿ,
ಓಹೋ,
ಇವಾಗ ನೀವು
ಅದರಲ್ಲಿ ಜಾಸ್ತಿ ರಿಸ್ಕು, ಯಾಕಂದರೆ it is small cap. ಇವಾಗ ನೀವು ಹೊಸ ಕಂಪನಿ ಓಪನ್ ಮಾಡಿದ್ದೀರಾ, ಇದಕ್ಕೆ ನಾನು ದುಡ್ಡು ಹಾಕಬೇಕು ಅಂದರೆ ನಾನು ಯಾವ ಗ್ಯಾರಂಟಿ ಮೇಲೆ ಹಾಕಲಿ?
ಕಾರ್
ಸೊ ಅದಕ್ಕೆ ನಾವೇನು ಗೈಡ್ ಮಾಡ್ತೀವಿ ಅಂದರೆ, ನೀವು ಇಂಟ್ರೆ ನೀವು ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಮದೇ ಕ್ಯಾಪಿಟಲ್ ನಿಮ್ಮ ಕೈಯಲ್ಲಿ ಕಂಟ್ರೋಲ್ ಇರಬೇಕು ಅಂದರೆ ಬ್ಲೂ ಚಿಪ್, ಲಾರ್ಜ್ ಕ್ಯಾಪ್, ದೊಡ್ಡ ದೊಡ್ಡ ಕಂಪ್ನಿನಲ್ಲಿ ಇನ್ವೆಸ್ಟ್ ಮಾಡಿ. ಆದರೆ ನೀವು ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಆ ರಿವಾರ್ಡ್ನು ಕ್ಯಾಚ್ ಮಾಡಬೇಕು ಅಂದರೆ ನೀವು ಮ್ಯೂಚುವಲ್ ಫಂಡ್ಸ್ ಅಥವಾ ಸಿಪ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡಬೇಕು. ಇವಾಗ ನನ್ನ ಹತ್ರ ಒಳ್ಳೆ ಅಮೌಂಟ್ ಇದೆ ಅಂದರೆ ನಾನು ಒಂದೇ ಕಡೆ ಹೋಗ್ಬಿಟ್ಟು ಅದನ್ನು ಇನ್ವೆಸ್ಟ್ ಮಾಡಲ್ಲ, ಡೈವರ್ಸಿಫೈ ಮಾಡಿ ಸ್ಪ್ರೆಡ್ ಮಾಡಿ ಹಾಕ್ತೀನಿ. ನನ್ನ ಸೇಫ್ಟಿ ನಾನು ನೋಡ್ಕೊಬೇಕು.
ಓಕೆ
ಬೇರೆ ಟಿಪ್ಪು ಕಾಲು ತಗೊಂಡು ನಾನು ನನ್ನ ಕ್ಯಾಪಿಟಲ್ನ ಹಾಕಿದ್ರೆ ರಿಸ್ಕ್ ಫ್ಯಾಕ್ಟರ್ ತುಂಬ ಜಾಸ್ತಿ ಇರುತ್ತೆ.
ಒಬ್ಬ ಮನುಷ್ಯನಿಗೆ ಆಸೆ ಇದ್ದೇ ಇರುತ್ತೆ ಬೆಳಿಬೇಕು ಅಂತ ಅಂದ್ಬಿಟ್ಟು. ಅದೇ ಥರ ಒಬ್ಬ ಟ್ರೇಡರ್ಗೂ ಅಷ್ಟೇ, ಯಾವುದಾದ್ರೂ ಒಂದು ಸ್ಟಾಕ್ ಈ ಥರ ಒಂದು ಔಟ್ ಪರ್ಫಾರ್ಮ್ ಮಾಡಿಬಿಟ್ಟಿದ್ರೆ ನಾನು ಕೋಟ್ಯಾಧಿಪತಿ ಆಗ್ಬಿಡ್ತೀನಿ ಅಂತ ಆಸೆ ಇರುತ್ತೆ. ಆದರೆ ಅದನ್ನು ನಾವು ನಮ್ಮ ಅಸೆಟನ್ನು ನಾವು ಕರೆಕ್ಟಾಗಿ ಅಲಾಕೇಟ್ ಮಾಡ್ಕೋಬೇಕು. ಸೊ ಇವಾಗ ನಮ್ಮದು ಮೇಜರ್ ಫಂಡ್ ಫಾರ್ ಎಕ್ಸಾಂಪಲ್ ನೀವು ಹೇಳ್ದಂಗೆ ಒಂದು ಹತ್ತು ಲಕ್ಷ ರೂಪಾಯಿ ಇದೆ ಅಂದ್ಕೊಳ್ಳಿ, ಮಿನಿಮಮ್ ಆದರೆ ಒಂದು ಎಂಟರಿಂದ ಎಂಟೂವರೆ ಎಂಟು ಲಕ್ಷ ರೂಪಾಯಿ ಅವರು ಬ್ಲೂ ಚಿಪ್ಪಲ್ಲಿ ಇನ್ವೆಸ್ಟ್ ಮಾಡಬೇಕು, ಬ್ಲೂ ಚಿಪ್ ಲಾರ್ಜ್ ಕ್ಯಾಪಲ್ಲಿ. ಇನ್ನು ಮಿಕ್ಕಿದ ಒಂದು ಲಕ್ಷ ಇನ್ನು ಮಿಕ್ಕಿದ ಒಂದು ಲಕ್ಷನ ಅವರು ಮಿಡ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡಬೇಕು. ಅದರಲ್ಲೂ ಇನ್ನು ಮಿಕ್ಕಿದ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಮಾತ್ರ ಅವರು ಈ ಸ್ಮಾಲ್ ಕ್ಯಾಪಲ್ಲಿ ಹೂಡಿಕೆ ಮಾಡಬೇಕು. ಯಾವ ಅಮೌಂಟ್ನ ಅವರು ಸ್ಮಾಲ್ ಕ್ಯಾಪಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಅದು ಅಕಸ್ಮಾತ್ ಲಾಸ್ ಆದರೂ ಅವ್ರಿಗೆ ಎಫೆಕ್ಟ್ ಆಗಬಾರ್ದು ಅಂತ ಒಂದು
ಓಕೆ,
ಹೌದು
ಅಮೌಂಟ್ನ.
ಅದು ತೀರಾ ಬರದೇ ಹೋದರೂ ಕೂಡ ಏ ಪರವಾಗಿಲ್ಲಪ್ಪ, ನನ್ನ ಪೋರ್ಟ್ಫೋಲಿಯೋ ಇಲ್ಲಿ ಸ್ಟ್ರಾಂಗ್ ಆಗಿದೆ, ಈ ಕಡೆ ಹೋಗ್ತೀನಿ ನಾನು.
ಹೌದು ಹೌದು
ಹೌದು. ಸೊ ಯಾಕೆ ಅಂದರೆ ಸ್ಮಾಲ್ ಕ್ಯಾಪ್ನಲ್ಲಿ ನಿಮಗೆ ಹೈ ರಿವಾರ್ಡ್ ಇರುತ್ತೆ, ಅದ್ರ ಜೊತೆ ಅದ್ ಅದೇ ಲೆವೆಲಿಗೆ ರಿಸ್ಕ್ ಕೂಡ ಇರುತ್ತೆ.
Okay okay,
High risk high reward ಅಂತಾನೆ ಕರೀತಾರೆ ಸ್ಮಾಲ್ ಕ್ಯಾಪ್ನ.
small cap. But ಇವು ಬ್ಲೂ ಚಿಪ್ ಹಂಗಲ್ಲ, ಒಂದು ಸ್ಟಡಿಯಾಗಿ ಹೋಗ್ತಾ ಇರ್ತವೆ.
ಹೌದು.
ನೀವು ಹೇಳಿದಾಗ ಆನೆ ಥರ ಕಂಪೋಸ್ಡ್ ಆಗಿರ್ತವೆ.
ಸ್ಟಡಿಯಾಗೋ ಆನೆ ಥರ ಸ್ಟಡಿಯಾಗಿ ಹೋಗ್ತಾರೆ. ಎಸ್.
ನಾನು ಆ್ಯಕ್ಸೆಂಚರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ past eight nine years.
ಹ್ಞೂ Okay
So ಈಗ ಒಂದು ವರ್ಷದಿಂದ ನಂಗೆ ಮುಂಚೆ ಕೋಟಕ್ ಮಹೀಂದ್ರ ಬ್ಯಾಂಕ್ ಅವರು ಟ್ರೇಡಿಂಗ್ ಕಾಲ್ಸ್ ಕೊಡ್ತಾಯಿದ್ರು, ಈ ಥರ ಬೈ ಮಾಡ್ಬೋದು, ಈ ಈ ಟೈಮ್ ಈ ಟೈಮಿಗೆ ಸೆಲ್ ಮಾಡ್ಬೋದು ಅಂತೆಲ್ಲ.
ಹ್ಞೂ
ಬಟ್ ಅದರದ್ದು ಪ್ರಾಫಿಟಬಿಲಿಟಿ ತುಂಬ ಕಡಿಮೆ ಇತ್ತು. ಸೊ ಅದಕ್ಕೆ ಸೂರಜ್ ಅವರು ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ನಾನು ಸೇರಿಕೊಂಡು ಕಲ್ತ್ಕೊಂಡು ಒಳ್ಳೊಳ್ಳೆ ಪ್ರಾಫಿಟ್ ಮಾಡಿದ್ದೀವಿ.
ಓಕೆ, ಎಷ್ಟು ಮಾಡಿದ್ದೀರಿ ಪ್ರಾಫಿಟ್?
ಪ್ರಾಫಿಟ್ ಅರೌಂಡ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ದೀನಿ ಈ ಇವ till date, ಒಂದು ವರ್ಷದಿಂದ ಜುಲೈಯಿಂದ.
Twenty five percent.
ಕೋಟಕ್ ಮಹೀಂದ್ರ ಅವರು ಕೊಡ್ತಾಯಿದ್ರು ಕಾಲ್ಸು, ಪರವಾಗಿಲ್ಲ. ಬಟ್ ಅದು ಅಮೌಂಟ್ ಪ್ರಾಫಿಟ್ ಅಮೌಂಟ್ ಪರ್ಸೆಂಟೇಜ್ ಕಡಿಮೆ ಇತ್ತು ಕಂಪೇರ್ ಟು ಇವ್ರು ಹೇಳ್ಕೊಟ್ಮೇಲೆ.
ಇವ್ರ ನಾಲೆಡ್ಜ್ ಮೇಯ್ನಾಗಿ ಹೆಲ್ಪ್ ಮಾಡ್ತಾರೆ ಚೆನ್ನಾಗಿ.
ಸೊ ಇಲ್ಲಿ ಕಲಿಸೋದು ಆ್ಯಕ್ಚುಲಿ ಯೂಸ್ ಆಗುತ್ತೆ ಆ ನಾಲೆಡ್ಜು. ನಾವು ಶೇರ್ ಮಾರ್ಕೆಟಲ್ಲಿ ಅಪ್ಲೈ ಮಾಡ್ಬೋ ಮಾಡಿ ಮಾಡುವಂಥ ಪ್ರಾಕ್ಟಿಕಲ್ ಥಿಂಗ್ಸ್.
ಹೌದು. ಹೌದು ಹೌದು ಮೇಯ್ನಾಗಿ ನಾಲೆಡ್ಜ್ ಇಂಪಾರ್ಟೆಂಟು. ನಾಲೆಡ್ಜ್ ಇದ್ದರೆ ಎಷ್ಟಾದರೂ ದುಡ್ಡು ಮಾಡ್ಬೋದು.
ಇವಾಗ ನೀವು ಒಂದು ಇಂಜಿನಿಯರಿಂಗ್ ಕೋರ್ಸಿಗೆ ಸೇರಿಕೊಂಡ್ರೆ ಫಸ್ಟ್ ಇಯರಿಗೆ ಹೋದವ್ರಿಗೇನೆ ನಾವು ಇಂಟರ್ನ್ಶಿಪ್ ಮಾಡ್ತಾರೆ ಎಷ್ಟೊಂದು ಜನ. ಬಟ್ ಫೋರ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಅವ್ರ ಜಾಬಿಗೆ ಸೇರ್ಕೊಳೋದು. ಫೋರ್ ಇಯರ್ಸ್ ಏನಕ್ಕೆ ಬೇಕು? ಆ ಎಕ್ಸ್ಪೀರಿಯನ್ಸಿಗೆ, ಅವ್ರು ಕಲ್ತ್ಕೊಂಡು ನೀಟಾಗಿ ಹೋಗಿ ಜಾಬ್ನಲ್ಲಿ ಕೆಲಸ ಮಾಡೋದಕ್ಕೆ, ಸ್ಟೆಪ್ ಬೈ ಸ್ಟೆಪ್ ಹೋಗೋದಕ್ಕೆ.
Step by step ಹೋಗ್ಬೇಕಂತ.
ಇಲ್ಲೂ ಬಂದಿದ ತಕ್ಷಣ ಹೊಸಬ್ರಿಗೆ ಫಸ್ಟ್ ಡೇನೆ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ತ್ರೀ ಡೇಸ್ ಕಲಿತು ರಿವಿಷನ್ ಕೂಡ ತಗೊಂಡು ಆಮೇಲೆ ಅವ್ರು ಟ್ರೇಡಿಂಗ್ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ ಮಾಡ್ಬೋದು. ಮತ್ತು ನಾವು ಒಂದು ಹೊಸ ಇನಿಷಿಯೇಟಿವ್ ತೊಗೊಂಡಿದ್ದೀವಿ. ಸೊ ನಮ್ಮಲ್ಲಿ ಏನಂದರೆ ಇವಾಗ ವುಮೆನ್ ಎಂಪವರ್ಮೆಂಟ್ ಅಂತ ಈ ಫೀಲ್ಡ್ನ ಎಲ್ಲಿ ಅವ್ರು ಎಲ್ಲಿ ಕೂತಾದ್ರೂ ಮಾಡ್ಬೋದು, ಅವರೇ ಇಂಡಿಪೆಂಡೆಂಟ್ ಆಗಿ ಸೆಲ್ಫ್ ಎಂಪ್ಲಾಯ್ಡ್ ಆಗಿ ವರ್ಕ್ ಮಾಡ್ತಾರೆ. ಸೊ ನಾನು ಪರ್ಸ್ನಲ್ ಆಗಿ ಆ ಇನಿಷಿಯೇಟಿವ್ನ ತೊಗೊಂಡು ಇನ್ನೂ ಜಾಸ್ತಿ ವುಮೆನ್ಗೆ ಇದನ್ನ ರೀಚ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದೀವಿ. ಯಾವ ಏಜ್ ಆದರೂ ಪರವಾಗಿಲ್ಲ, ಅವ್ರು ಇವಾಗ ಹೈಸ್ಕೂಲ್ ಮುಗಿಸಿದ್ರು ಪರವಾಗಿಲ್ಲ, ಅವ್ರು ಕಾಲೇಜ್ನಲ್ಲಿ ಇದ್ರೂ ಪರವಾಗಿಲ್ಲ, ಅಥವಾ ವರ್ಕಿಂಗಲ್ಲಿ ಇದ್ರು ವರ್ಕಿಂಗ್ ಪ್ರೊಫೆಷನಲ್ಲಿ ಇದ್ರೂ ಪರವಾಗಿಲ್ಲ, ಒಳ್ಳೆ ಸೇವಿಂಗ್ಸ್ ಮಾಡಿಕೊಂಡು ಬಂದು ಇಲ್ಲಿ ಮಾಡ್ಬೋದು. ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ಇಂಟ್ರಾಡೇನೆ ಮಾಡಬೇಕು ಅಂತೇನಿಲ್ಲ, ಅವ್ರು ಜಸ್ಟ್ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಕೆಳಗಡೆ ಬಿದ್ದಾಗಿ ತೊಗೊಂಡು ಮೇಲ್ಗಡೆ ಹೋದಾಗ ಎಕ್ಸಿಟ್ ಆಗ್ಬೋದು, ಏನು ಬೇಕಾದರೂ ಮಾಡ್ಬೋದು.
Okay.
Women empowerment, women independent ಆಗಿರಬೇಕು, ಒಳ್ಳೆ ಪ್ರಾಫಿಟ್ ಮಾಡಬೇಕು, ಬೆಳಿಬೇಕು.
ಸೊ ಈ ಐದು ದಿವಸ ಥಿಯರಿ ಆ್ಯಂಡ್ ಹದಿನೈದು ದಿನ ಪ್ರಾಕ್ಟಿಕಲ್ಗೆ ಎಷ್ಟು ನಿಮ್ಮಲ್ಲಿ ಫೀಸ್ ಕೇಳ್ಬೋದಾ?
ಸರ್, ಕೇವಲ ಆರು ಸಾವಿರ ರೂಪಾಯಿಗೆ ನಾವು complete basic of stock mar basic to advance ಹೇಳ್ಕೊಡ್ತೀವಿ.
This twenty days
Yes sir. Sir, ನಿಮಗೆ ಒಂದು ಲೈವ್ ಎಕ್ಸಾಂಪಲ್ ಮಾಡಿ ತೋರಿಸ್ತೀನಿ ಬನ್ನಿ. ಸೊ ಎಂಟನೇ ತಾರೀಕ್ದು ಚಾರ್ಟು ನೋಡಿ, ನಮ್ಗೆ ಇಲ್ಲೆಲ್ಲ ಗ್ರೀನ್ ಕ್ಯಾಂಡಲ್ ಬಂದಿದೆಯಾ ಈ ಪಾರ್ಟಲ್ಲಿ?
ಇಷ್ಟು
ಇಷ್ಟು ಗ್ರೀನ್ ಪ್ಯಾಚಲ್ಲಿದೆ. ಅಂದರೆ ನಾವು ಅವಾಗ ಏನು ಮಾಡಬೇಕಿತ್ತು, ನಾನು ನಿಮ್ಗೆ ಹೇಳ್ದಂಗೆ ಇದರ್ ಕಾಲ್ನ ಬೈ ಮಾಡಬೇಕಿತ್ತು ಅಥವಾ ಪುಟ್ನ ಸೆಲ್ ಮಾಡಬೇಕಿತ್ತು. ಸೊ ನಾನು ಈ ಮೂಮೆಂಟಲ್ಲಿ ಅವತ್ತಿನ ದಿನ ಏನಾದರೂ ಮಾಡಿದರೆ ನನಗೆ ಎಷ್ಟು ಲಾಭ ಬರ್ತಾಯಿತ್ತು ಅಂತ ನಾನು ನಿಮಗೆ ಲೈವಾಗಿ ತೋರಿಸ್ತೀನಿ ಇವಾಗ, ಆಯಿತಾ? ಸೊ ಇದು ನೋಡಿ, ಎಂಟನೇ ತಾರೀಕು ಏಪ್ರಿಲು ಹನ್ನೊಂದು ಐವತ್ತಕ್ಕೆ ನನಗೆ ಎಂಟ್ರಿ ಕೊಟ್ಟಿದೆ. ಇದು ಎಂಟ್ರಿ ತಗೋಬೇಕು ಅಂತ, ಹಾಂ ಹಾಂ ಹೌದು ಹೌದು ಇಂಡಿಕೇಟ್ ಮಾಡ್ತಾ ಇದೆ.
ಅಂದರೆ ಇದು ಇಂಡಿಕೇಟ್ ಮಾಡ್ತಾ ಇದೆ, ತಗೋ ಒಳ್ಳೆ ಟೈಮ್ ಬಂತು ತಗೋ.
ಸೊ ಅದೇ ಥರ ನಾನು ಒಂದು ಸಿಮ್ಯುಲೇಟರ್ ಇದೆ, ಸೊ ಇದರಲ್ಲಿ ನಾನು ಅದೇ ಟ್ರೇಡ್ನ ಪಂಚ್ ಮಾಡ್ತೀನಿ. ನೀವು ನೋಡ್ತಾ ಇದ್ದಂಗೆ ನೋಡಿ, ಎಂಟನೇ ತಾರೀಕು ಏಪ್ರಿಲು ಹನ್ನೊಂದು ಐವತ್ತಕ್ಕೆ ಈ ಒಂದು ಟ್ರೇಡ್ನ ನಾನು ತಗೋತಾ ಇದ್ದೀನಿ.
ಓಕೆ,
ಎಲ್ಲ ಗ್ರೀನಲ್ಲಿದೆ ಅಂದರೆ ನಾವು ಏನು ಮಾಡಬೇಕು, ಪುಟ್ನ ಸೆಲ್ ಮಾಡಬೇಕು. So at the money put ಅಂತ ಅಂದ್ಬಿಟ್ಟು.
ಅಂದರೆ
ಸೊ ಇಲ್ಲಿ ನಾ ಏನು ಮಾಡ್ತೀನಿ, ಆ್ಯಟ್ the money ಪುಟ್ನ ಸುಮ್ಮನೆ ಸೆಲ್ ಮಾಡಿಬಿಟ್ಬಿಡ್ತೀನಿ. ಸೊ ಈ ಒಂದು ಸ್ಟ್ರಾಟಜಿಗೆ ನನಗೆ ಎಷ್ಟು ಕ್ಯಾಪಿಟಲ್ ಯೂಸ್ ಆಗ್ತಾ ಇದೆ ಅಂದರೆ ಹತ್ತತ್ರ ನನಗೊಂದು ಅರವತ್ತು ಸಾವಿರ ರೂಪಾಯಿ ಯೂಸ್ ಆಗುತ್ತೆ.
ಅರವತ್ತು ಸಾವಿರ ರೂಪಾಯಿ ಹಾಕ್ತಾ ಇದ್ದೀರಾ?
ಅರವತ್ತು ಸಾವಿರ ರೂಪಾಯಿ ಕ್ಯಾಪಿಟಲ್ ಯೂಸ್ ಆಗುತ್ತೆ. ಸೊ ಇದರಲ್ಲಿ ನಾ ಮಾಡೋ ಲಾಭ ಎಷ್ಟು ಅಂತ ನೋಡೋಣ. ನೋಡಿ, ನಾವು ಈ ಪ್ಯಾಚ್ನ ಕನ್ಸಿಡರ್ ಮಾಡಿದ್ದು ಕರೆಕ್ಟ್ ಅಲ್ವಾ?
ಹನ್ನೊಂದು ಐವತ್ತು ರೂಪಾಯಿ
ಹಾಂ ನೋಡಿ, ಇದು ಎಲ್ಲಿ ತನಕ ಎಲ್ಲ ರೆಡ್ಡಿ ಕನ್ವರ್ಟ್ ಆಗಿಲ್ಲ, ಈ ಪಾರ್ಟ್ ತನಕ ಇದೆಯಾ? ಅಂದರೆ ಹನ್ನೊಂದು ಐವತ್ತಿಂದ ಒಂದು ಇಪ್ಪತ್ತೈದರ ತನಕ ನಂದು ಟ್ರೇಡ್ ರನ್ನಿಂಗಲ್ಲೇ ಇತ್ತು. ಸೊ ಆ ಮೂಮೆಂಟಲ್ಲಿ ನಾನು ಇಟ್ಕೊಂಡಿದ್ರೆ ಎಷ್ಟು ಪ್ರಾಫಿಟ್ ಬರ್ತಾಯಿತ್ತು ನೋಡಿರಿ. ಇಲ್ಲಿ ನಿಮಗೆ ಟೋಟಲ್ ಪಿ ಆ್ಯಂಡ್ ಎಲ್ ಅಲ್ಲಿ ಕಾಣುತ್ತೆ. ಸೊ ಎವ್ರಿ ಫಿಫ್ಟೀನ್ ಮಿನಿಟ್ಸ್ ನಾನು ಮುಂದಡೆ ಹೋಗ್ತಾ ಇರ್ತೀನಿ. ಸೊ ಎವ್ರಿ ಫಿಫ್ಟೀನ್ ಮಿನಿಟ್ಸ್ ನೋಡಿ, ಫಸ್ಟ್ ಹದಿನೈದು ನಿಮಿಷದಲ್ಲೇ ನನಗೆ ಆಲ್ಮೋಸ್ಟ್ ಸಾವಿರದ ಐನೂರು ರೂಪಾಯಿ ಲಾಭ ಬಂದಿದೆ. ಇಲ್ಲಿ ನಾಲ್ಕು ಸಾವಿರದ ಇನ್ನೂರು ಬಂದಿದೆ. ಇನ್ನೂ ಹನ್ನೆರಡು ಹನ್ನೊಂದು, ನಾನು ಹನ್ನೊಂದು ಐವತ್ತಕ್ಕೆ ಟ್ರೇಡ್ನ ಪಂಚ್ ಮಾಡಿದೆ ಆ್ಯಸ್ ಪರ್ ನಮ್ಮ ಒಂದು ಕೋಡ್ ಪ್ರಕಾರ. ಸೊ ನನಗೆ ಆಲ್ಮೋಸ್ಟ್ ನನ್ನ ಅರವತ್ತು ಸಾವಿರ ರೂಪಾಯಿ ಬಂಡವಾಳಕ್ಕೆ ನನಗೆ ಆಲ್ಮೋಸ್ಟ್ ನಾಲ್ಕು ಸಾವಿರ ರೂಪಾಯಿ ಬಂದ್ಬಿಟ್ಟಿದೆ. ಇನ್ನೂ ನೋಡೋಣ, ನಾವು
ಒಂದು ಇಪ್ಪತ್ತೈದಕ್ಕೆ ನಿಲ್ಲಿಸ್ಬೇಕು, ಹೋಗೋಣ.
ಒಂದು ಇಪ್ಪತ್ತೈದರ ತನಕ ಹೋಗೋಣ. ಆಲ್ಮೋಸ್ಟ್ ಒಂದು ಇಪ್ಪತ್ತರ ಹತ್ರ ನನಗೆ ನೋಡ್ಬೋದು, ಆಲ್ಮೋಸ್ಟ್ ಆರೂವರೆ ಸಾವಿರ ರೂಪಾಯಿ ಲಾಭ ಇದೆ. ಅಂದರೆ ಅರವತ್ತು ಸಾವಿರ ರೂಪಾಯಿ ಬಂಡವಾಳಕ್ಕೆ ನನಗೆ ಆಲ್ಮೋಸ್ಟ್ ಆರೂವರೆ ಸಾವಿರ ಅಂದರೆ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು ಎರಡು ಅವರಲ್ಲಿ.
ಇನ್ನು ಎರಡು ಅವರಲ್ಲಿ, ಇನ್ ಜಸ್ಟ್ ಟೂ ಅವರ್ಸ್ ನಿಮ್ಮ ಟ್ರೇಡ್ ಈಸಿ ಆ್ಯಪ್ನ ಫಾಲೋ ಮಾಡಿದ್ದಕ್ಕೆ.
ಎಸ್ ಎಸ್ ನಮ್ಮ ಕೋಡ್ ಇದು. ಸೊ ಇದು ನಮ್ಮದು ಒಂದು ಪೈಥಾನ್ ಕೋಡು. ಇದ್ರ ಮೇಲೆ ನಾವು ಟೇಕ್ it ಈಸಿಯಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇದಕ್ಕೂ ಜನರಿಗೆ ತುಂಬ ಡೌಟ್ ಬರ್ತಾ ಇತ್ತು, ಈ ಗ್ರೀನ್ ಬಂದರೂ ನಾನು ಎಂಟ್ರಿ ತಗೋಬೋದಾ ತಗೋಬಾರ್ದಾ ಅನ್ನೋದೊಂದು ಭಯ ಇತ್ತು. ಇದನ್ನು ಸಿಂಪ್ಲಿಫೈ ಮಾಡೋದಕ್ಕೆ ನಾವೇನು ಮಾಡಿದ್ದೀವಿ, ಟೇಕ್ it easy website ಜೊತೆ ನಾವು ಇದನ್ನು ಮಾಡಿಫೈ ಮಾಡಿದ್ದೀವಿ. ಅಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ, ಹಳೆ ನಾನು ತೋರಿಸಿದ ಪೈಥಾನ್ ಕೋಡಲ್ಲಿ ಜಸ್ಟ್ ನಾವು ಎಂಟ್ರಿ ತಗೋಬೇಕಾಗಬೇಕಾದ್ರೆ ಗ್ರೀನ್ ಬರಬೇಕಿತ್ತು ಅಂತ ಹೇಳಿದೆ. ಆದರೆ ಈ ಒಂದು ಟೇಕ್ it easy ಪ್ಲ್ಯಾಟ್ಫಾರ್ಮಿಂದ ಏನಾಗ್ತಾ ಇದೆ, ನಾ ಎಂಟ್ರಿ ಎಲ್ಲಿ ತಗೋಬೇಕು ನೋಡಿ, ನಾವು ಇಲ್ಲೇ ಎಂಟ್ರಿ ತೊಗೊಂಡಿದ್ದ ನೋಡಿ, ಎಲ್ ಇ ಅಂದರೆ ಏನು, ಲಾಂಗ್ ಎಂಟ್ರಿ. ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ, ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ಇಲ್ಲಿಂದ ನೀವು ಕಾಲ್ ಬೈ ಮಾಡಂಗಿದ್ರೆ ಕಾಲ್ ಬೈ ಮಾಡಿ, ಅಥವಾ ಪುಟ್ ಸೆಲ್ನ ಮಾಡಂಗಿದ್ರೆ ಪುಟ್ ಸೆಲ್ ಮಾಡಿ ಅಂತ ನಮಗೆ ಇಂಡಿಕೇಟ್ ಮಾಡ್ತಾ ಇದೆ. ಅದ್ರ ಜೊತೆಗೆ ನೋಡಿ ಲಾಂಗ್ ಟ್ರೇಡ್ನ ಕ್ಲೋಸ್ ಮಾಡಿ ಅಂತ ತೋರಿಸ್ತಾ ಇದೆ. ಸೊ ಯಾವಾಗ ಎಂಟ್ರಿ ತಗೋಬೇಕು, ಯಾವಾಗ ಎಕ್ಸಿಟ್ ತಗೋಬೇಕು ಎಲ್ಲನೂ ನಮ್ಮ ಟೇಕ್ it easy ವೆಬ್ಸೈಟಲ್ಲಿ ರೈನ್ಬೋ ಸ್ಟ್ರಾಟಜಿ ತೋರಿಸುತ್ತೆ.
ಸೊ ಯಾವಾಗ ನೀನು ಇನ್ವೆಸ್ಟ್ ಮಾಡಬೇಕು, ಯಾವಾಗ ಮಾರ್ಕೋಬೇಕು ಎಲ್ಲ ಪಕ್ಕ ತೋರಿಸ್ತಾ ಇದೆ.
ಎಸ್ ಸರ್, ಎಲ್ಲ ತೋರಿಸ್ತಾ ಇದೆ. ಸೊ ನೋಡಿ, ಎಂಟನೇ ತಾರೀಕು ಆಲ್ಮೋಸ್ಟ್ ನಮಗೆ ಮೂರು ಟ್ರೇಡ್ ಸಿಕ್ಕಿದೆ. ಮೂರು ಟ್ರೇಡು ನನಗೆ ಪ್ರಾಫಿಟಲ್ಲೇ ಆಗಿದೆ. ಇದು ಎಸ್ ಸಿ ಅಂದರೆ ಶಾರ್ಟ್ ಎಂಟ್ರಿ ಅಂತ ಅಂದ್ಬಿಟ್ಟು. ಶಾರ್ಟ್ ಎಂಟ್ರಿ ಅಂದರೆ ಕೆಳಗಡೆ ಬೀಳ್ತಾ ಇದೆ, ಕೆಳಗಡೆ ಬೀಳ್ತಾ ಇದೆ ಅಂತ ದುಡ್ಡು ಹಾಕಿ ಅಂತ. ಸೊ ನೋಡಿ, ಕೆಳಗಡೆ ಬಿದ್ದಿದೆ. ಅದಾದಮೇಲೆ ಇಲ್ಲಿ ಶಾರ್ಟ್ ಟಾರ್ಗೆಟ್ ಅಂದರೆ ಟಾರ್ಗೆಟ್ ಅಚೀವ್ ಆಗಿದೆ ಅಂತ ಅಂದ್ಬಿಟ್ಟು.
ಎಸ್, ಬಿದ್ದಿದೆ.
ಅದೇ ಥರ ಇಲ್ಲಿ ನೋಡಿ ಲಾಂಗ್ ಎಂಟ್ರಿ, ಎರಡೇ ಕ್ಯಾಂಡಲಲ್ಲಿ ನಮಗೆ ಟಾರ್ಗೆಟ್ ಅಚೀವ್ ಆಗಿದೆ.
Okay,
ಇಲ್ಲಿ S ನಮಗೆ ವಾಪಸ್ ಎಂಟ್ರಿ ಟಾರ್ಗೆಟ್ ಟಚ್ ಆಗಿದೆ.
long entry again, very nice. So ಒಂದೇ ದಿನ ಮೂರು ಪ್ರಾಫಿಟ್ಟು.
ಎಸ್ ಸರ್, ದಿನಕ್ಕೆ ನೀವು ಒಂದರಿಂದ ಎರಡು ಪರ್ಸೆಂಟ್ ಈಸಿಯಾಗಿ ದುಡಿಬೋದು. ಮಿನಿಮಮ್ ಆದರೆ ಒಂದರಿಂದ ಎರಡು ಪರ್ಸೆಂಟ್ ಒಂದು ಈ ಥರ ಒಂದು ಟ್ರೇಡ್ ಸಿಕ್ಕಿದ್ರೆ ಎರಡು ಪರ್ಸೆಂಟ್ ಈಸಿಯಾಗಿ ದುಡಿಬೋದು.
ಓಕೆ, ಅದನ್ನು ಇದು ಟ್ರೇ ಟೇಕ್ it easy ನೀವು ಡೆವಲಪ್ ಮಾಡಿರೋ ಈ ಸಾಫ್ಟ್ವೇರ್ ಹೆಲ್ಪ್ ಮಾಡುತ್ತೆ
ಹೌದು, ಖಂಡಿತವಾಗ್ಲೂ ಅವ್ರ ಜರ್ನಿನ ಇನ್ನೂ ಸ್ಮೂತ್ ಮಾಡುತ್ತೆ.
ಮಾಡುತ್ತೆ Very nice.
Yes sir,
ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಇಂಡಿಕೇಟರ್ಸ್ ಇಟ್ಕೊಂಡು ಹೇಳ್ಕೊಡ್ತಾ ಇದ್ರು. ಪೈಥಾನ್ ಸ್ಕ್ರಿಪ್ಟನ್ನ ಬಳಸಿ ಇನ್ನೂ ಸುಲಭಕ್ಕೆ ತೋರಿಸ್ತಾ ಇದೆ ಅದು. ನಿಮ್ಗೆ ಇನ್ನೂ ಭಾಳ ಈಸಿಯಾಗಿ ಗೈಡ್ ಮಾಡ್ತದೋ. ಸೊ ನಮಗೇನಂದ್ರೆ ನಮ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ನಾವು ಅದನ್ನ ಫಾಲೋ ಮಾಡೋದನ್ನು ಕಲಿಬೇಕು. ಸೊ ಹಾಗಾಗಿ ಅಂದರೆ ಇವಾಗೆಲ್ಲ ಈ ಸೈನ್ಸು ಟೆಕ್ನಾಲಜಿ ಇದೆಲ್ಲ ಬಳಸ್ಕೊತಾ ಇದ್ದೀರಾ,
ಹೌದು, ಖಂಡಿತವಾಗ್ಲೂ ಸಂಪೂರ್ಣವಾಗಿ ಬೆಳೆಸ್ಕೊತಾ ಇದ್ವಿ.
ಈ ಎ I ಎಲ್ಲ ಬಂದ್ಬಿಡ್ತೀವಿ ಇವತ್ತು, ಅದೆಲ್ಲ ಹಾಕೋತಾ ಇದ್ದೀರಾ.
ಹೌದು ಹೌದು ಹೌದು.
ಯಾಕಂದ್ರೆ ಟೇಕ್ it ಈಸಿಯಲ್ಲಿ ಎ I ಎಲ್ಲ ಇದೆ. ಸೊ ಈ ಶೇರ್ ಮಾರ್ಕೆಟ್ ಎಲ್ಲ ಎ I ಎಲ್ಲ ಬಂದು ಎಲ್ಲ ಆದಾಗಲೂ can you teach ಅವ್ರ ಜನ ಎಲ್ಲ ಎ ಐನಲ್ಲಿ ಕಲ್ತ್ಕೋತಾರೆ ಶೇರ್ ಮಾರ್ಕೆಟ್ ಹೇಗೆ?
ಇಲ್ಲ, ಖಂಡಿತವಾಗ್ಲೂ ಈ ಬೇಸ್ ಏನಿರುತ್ತೆ ಅದು ಹಂಗೆ ಇರುತ್ತೆ. ಸ್ಟಾಕ್ ಮಾರ್ಕೆಟ್ ಬೇಸಿಕ್ಕಿಂದನೂ ಹೇಳ್ಕೊಡ್ಬೇಕು. ಸೊ ಇವಾಗ ಎ I ಬಂದಿದೆ, ಇವಾಗ ಯೂಟ್ಯೂಬ್ ಬಂದಿದೆ, ಯೂಟ್ಯೂಬಲ್ಲೇ ಜನರು ಕಲ್ತ್ಕೊ ಕಲ್ತ್ಕೋಬೋದು. ಆದರೆ ಯಾಕೆ ಲಾಸ್ ಮಾಡ್ತಾ ಇದ್ದಾರೆ?
ಯಾಕಂದರೆ ಮ್ಯಾನ್ ಹೋಲ್ಡ್ ಆ ಸಪೋರ್ಟ್ ಸಿಗ್ತಾ ಇಲ್ಲ ಜನರಿಗೆ. ಇವಾಗ ನಾನು ಒಂದು ವೀಡಿಯೋ ನೋಡ್ತೀನಿ ಸರ್, ನನಗೆ ಅದರಲ್ಲಿ ಡೌಟ್ ಬರ್ತಾ ಇದೆ, ಅದನ್ನು ಕ್ಲಾರಿಫೈ ಮಾಡೋಕ್ಕೆ ಯಾರಿದ್ದಾರೆ?
But this is very scientific and legal.
Yes sir, ಹೌದು
So the ಈ ಶೇರ್ ಮಾರ್ಕೆಟಲ್ಲಿ ಯಾರೋ ಒಬ್ಬ ದುಡ್ಡು ಹಾಕ್ತಾ ಇದ್ದಾನೆ ಅಂದರೆ ಆ್ಯಕ್ಚುಲಿ ಅವ್ನು ಇಂಡಿಯನ್ ಎಕಾನಮಿಕ್ ದುಡ್ಡು ಹಾಕ್ತಾನೆ ಅಂತ ಅರ್ಥ.
ಹೌದು ಹೌದು ಸರ್.
ಓಕೆ, ಅವ್ನು ಆ್ಯಕ್ಚುಲಿ ಈ ದೇಶದ ನಿಜವಾದ ರಾಷ್ಟ್ರಪ್ರೇಮಿ.
Yes sir.
Sir, ನಮ್ಮಲ್ಲಿ ನಾಲ್ಕು ಕೋರ್ಸ್ ಬರುತ್ತೆ. ಫಸ್ಟ್ ಬಂದು ಲೆವೆಲ್ ಒನ್. ಲೆವೆಲ್ ಒನ್ ಅಂದರೆ ನಿಮಗೆ ಫ್ರಮ್ ಬೇಸಿಕ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಿಮಗೆ stock selection, I P O, fundamental, technical analysis, ಅದ್ರ ಜೊತೆ chart patterns, future and options in detail ಆಗಿ ಬರುತ್ತೆ. ಆಮೇಲೆ ಹದಿಮೂರು ಹೆಡ್ಜಿಂಗ್ ಸ್ಟ್ರಾಟಜೀಸ್ ಬರುತ್ತೆ, ಇನ್ಕ್ಲೂಡಿಂಗ್ ರೈನ್ಬೋ ಸ್ಟ್ರಾಟಜಿ. ಸೊ ಇದಿಷ್ಟು ಬರುತ್ತೆ. ಲೆವೆಲ್ ಟು ಅಂದರೆ ಇನ್ನೂ ಅಡ್ವಾನ್ಸ್ಡ್ ಆಗಿರುತ್ತೆ. Advanced strategies, theories, adjustments. Adjustments ಅಂದರೆ ಇನ್ ಕೇಸ್ ನಾನು ಲೆವೆಲ್ ಒನ್ ಕಲ್ತಿರೋ ಸ್ಟ್ರಾಟಜೀಸ್ ಯಾವುದಾದ್ರೂ ಹಾಕಿ ಸ್ಟ್ರಕ್ ಆಗಿದೆ ಅಮೌಂಟ್ ಅಂದರೆ ನಾನು ಅಡ್ಜಸ್ಟ್ಮೆಂಟ್ ಮಾಡಿ ಆಚೆ ಬರ್ಬೋದು. ಸೊ ಅದು ಅಡ್ಜಸ್ಟ್ಮೆಂಟ್ಸ್ ಹೇಳ್ಕೊಡ್ತೀವಿ. ನೋ ಲಾಸ್ ಸ್ಟ್ರಾಟಜಿ ಬರುತ್ತೆ, ಎಕ್ಸ್ಪೈರಿ ಡೇ ಸ್ಟ್ರಾಟಜೀಸ್ ಬರುತ್ತೆ. ಆಮೇಲೆ ನಿಮಗೆ ಕಮಾಡಿಟೀಸ್ ಕೂಡ ಬರುತ್ತೆ. ಕಮಾಡಿಟೀಸ್ ಅಂದರೆ crude oil, gold, silver. So ಅದು ಬರುತ್ತೆ. ಅದ್ರ ಜೊತೆ ಮೆಂಟರ್ಶಿಪ್. ಮೆಂಟರ್ಶಿಪ್ ಅಂದರೆ ನಿಮಗೆ ಇನ್ ಕೇಸ್ ನಮ್ಮ ಟೈಮಿಂಗ್ ಮ್ಯಾಚ್ ಆಗ್ತಾ ಇಲ್ಲ ಅಂದರೆ ಒನ್ ಆನ್ ಒನ್ ಕೋರ್ಸ್ ತೊಗೊಬೋದು. ಸೊ ನಿಮಗೆ ಇಂಡಿವಿಜುವಲ್ ಆಗಿ ಫೋಕಸ್ ಮಾಡಿ ನಾವು ಟ್ರೈನ್ ಅಪ್ ಮಾಡ್ತೀವಿ.
ಓಕೆ, personal like personal coaching.
so ಅದು mentorship program, personal coaching. So ಅದು ಮೆಂಟರ್ಶಿಪ್ ಪ್ರೋಗ್ರಾಮ್ ಬರುತ್ತೆ.
Okay okay, ಅದು
ಸೊ ಇದು ಫಸ್ಟ್ ತ್ರೀ ಕೋರ್ಸಸ್ ಬಂದು ಪ್ಯೂರ್ಲಿ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಹಾಗೂ ಕಮಾಡಿಟೀಸ್ ಬರುತ್ತೆ. ನೆಕ್ಸ್ಟ್ ನಮ್ಮದು ಹೊಸ ಕೋರ್ಸ್ ಬಂದು ಕ್ರಿಪ್ಟೋ ಕೋರ್ಸ್. ಕ್ರಿಪ್ಟೋ ಕೋರ್ಸ್ ಅಂದರೆ ನಮ್ಮ ಗ್ಲೋಬಲ್ ಫೈನಾನ್ಷಿಯಲ್ ಮಾರ್ಕೆಟ್ಸ್ನಲ್ಲಿ ಹೇಗೆ ಟ್ರೇಡ್ ಮಾಡೋದು ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ.
ಏನು ಕ್ರಿಪ್ಟೋ ಅಂದರೆ?
ಕ್ರಿಪ್ಟೋ ಅಂದರೆ ನಿಮಗೆ ನೀವು ಬಿಟ್ಕಾಯಿನ್, ಇಥೇರಿಯಂ ಹೆಸರು ಕೇಳಿರ್ತೀರ. ಇದು ನಮ್ಮ ಗ್ಲೋಬಲ್ ಫೈನಾನ್ಷಿಯಲ್ ಮಾರ್ಕೆಟ್, ಬರೀ ಇಂಡಿಯನ್ ಫೈನಾನ್ಷಿಯಲ್ ಮಾರ್ಕೆಟ್ ಅಲ್ಲ, ಎಂಟೈರ್ ಗ್ಲೋಬಲ್ ಫೈನಾನ್ಷಿಯಲ್ ಮಾರ್ಕೆಟ್ನಲ್ಲಿ ನೀವು ಟ್ರೇಡಿಂಗ್ ಮಾಡ್ಬೋದು. ಅದು twenty four bar seven open ಇರುತ್ತೆ. ಇವಾಗ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಂದರೆ ಬರೀ ನೈನ್ ಫಿಫ್ಟೀನಿಂದ ತ್ರೀ ತರ್ಟಿ ತನಕ ರನ್ ಆಗುತ್ತೆ, ಮಂಡೇ ಟು ಫ್ರೈಡೆ. ಅದರಲ್ಲಿ ನಿಮಗೆ ಹಾಲಿಡೇಸ್ ಕೂಡ ಬರುತ್ತೆ. ಬಟ್ ಕ್ರಿಪ್ಟೋನಲ್ಲಿ ನಿಮಗೆ twenty four bar seven open ಇರುತ್ತೆ, ನಿಮಗೆ ಏನೇ ಹಾಲಿಡೇಸ್ ಇರಲ್ಲ. ಸೊ ನೀವು ಯಾವಾಗ ಬೇಕಾದರೂ ಯಾವ ಟೈಮ್ ನೀವು ಮ್ಯಾಚ್ ಮಾಡಿಕೊಂಡು ಆ ಟೈಮ್ನಲ್ಲಿ ಟ್ರೇಡಿಂಗ್ ಮಾಡ್ಬೋದು. ಇವಾಗ ಎಷ್ಟೊಂದು ಜನ ವರ್ಕ್ ಮಾಡ್ತಾರೆ, ನಮ್ಮ ಟೈಮ್ ಅವ್ರಿಗೆ ಮ್ಯಾಚ್ ಆಗಲ್ಲ. ಸೊ ಆ ಟೈಮ್ನಲ್ಲಿ ಅವ್ರು ಕ್ರಿಪ್ಟೋ ಮೇಲೆ ಫೋಕಸ್ ಮಾಡ್ಬೋದು. ಮತ್ತು ಕ್ರಿಪ್ಟೋ ನೀವು ಫ್ರಮ್ ಮಿನಿಮಮ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು.
ಓ, ಯಾವ್ದು ಬಿಟ್ಕಾಯಿನ್ ಇವೆಲ್ಲರೂ?
ಹಾಂ, ಬಿಟ್ಕಾಯಿನು, ಇಥೇರಿಯಂ, ನೀವು ಅದರಲ್ಲೇ ಆಪ್ಷನ್ ಸೆಲ್ಲಿಂಗ್ ಕೂಡ ಮಾಡ್ಬೋದು at just thousand rupees.
Wow, super.
Yes, ಅದ್ರ ಇಲ್ಲ ದೊಡ್ಡ ಅಮೌಂಟು ಅದು ಕೇಳಲ್ಲ.
ದೊಡ್ಡ ಅಮೌಂಟ್ ಬೇಕು ಅಂತಿಲ್ಲ.
ಅದ್ರ ಜೊತೆಗೆ ನಿಮಗೆ ರಿಟರ್ನ್ಸ್ ಕೂಡ ಜಾಸ್ತಿ ಕೊಡುತ್ತೆ. Per trade around three to four percent ಮಾಡ್ಬೋದು. ಸೊ ನಮ್ಮ ಸ್ಟೂಡೆಂಟ್ಸ್ ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ, ಅದನ್ನು ನಾವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀವಿ.
ಆದರೆ ಇದರಲ್ಲಿ ಕ್ರಿಪ್ಟೋದಲ್ಲಿ
ಹೌದು, ಕ್ರಿಪ್ಟೋನಲ್ಲಿ ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ.
ಸಿ ಇಂಡಿಯನ್ ಮಾರ್ಕೆಟಲ್ಲೇ ಇಷ್ಟು ಚೆನ್ನಾಗಿ ನಡೀತಾ ಇದೆಯಲ್ಲ, ದುಡ್ಡಿದೆ ಅಂದಮೇಲೆ ವೈ ಇಂಟರ್ನ್ಯಾಷನಲ್ ಮಾರ್ಕೆಟು ಈ ಕ್ರಿಪ್ಟೋ ಗಿಪ್ಟೋ ಎಲ್ಲ?
ಹೌದು ಸರ್, ಯಾಕೆ ಅಂದರೆ ಇವಾಗ ಟ್ರೇಡರ್ ಮೈಂಡ್ ಸೆಟ್ ಏನು, ಎಲ್ಲೇ ಆಪರ್ಚುನಿಟಿ ಏನೇ ಡಿಪ್ ಆದ್ರೂ ನಾವು ಕ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಎಲ್ಲೇ ಪ್ರಾಫಿಟ್ ಬಂದರೂ ನಾವು ಬಿಡೋಕೆ ಹೋಗಲ್ಲ. ಸೊ ಅದೇ ರೀತಿ ನಾವು ಕ್ರಿಪ್ಟೋನಲ್ಲೂ ಒಳ್ಳೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಏನಕ್ಕೆ ಮಾಡಬಾರ್ದು, ಮಾಡಿ ಅದರಲ್ಲೂ ನಾವು ಆಪರ್ಚುನಿಟೀಸ್ನ ಹುಡುಕೊಂಡು ಅದರಲ್ಲೂ ಒಳ್ಳೆ ಟ್ರೇಡ್ಸ್ನ ನಾವು ತೊಗೊಬೋದು. ಟ್ರೇಡಿಂಗ್ ಸೆಟಪ್ನ ನಾವು ಹೇಳ್ಕೊಡ್ತೀವಿ, ಆ ಟ್ರೇಡ್ ಸೆಟಪ್ನ ಫಾಲೋ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ಸ್ ಮಾಡ್ಬೋದು.
Very nice, very nice. ಅಂದರೆ ಈಗ ಬಾರ್ಡರ್ಸ್ ಇಲ್ಲ, ನಾನು ಇಂಡಿಯಾ ಬರೀ N S C, B S C,
ಇಲ್ಲ, ಇಲ್ಲ, ಬರೀ ಇಂಡಿಯನ್ ಮಾರ್ಕೆಟ್ ಮಾಡಬೇಕು ಅಂತೇನಿಲ್ಲ, ನೀವು ಗ್ಲೋಬಲ್ನಲ್ಲೂ ಆರಾಮಾಗಿ ಮಾಡ್ಬೋದು. ಆ Opportunities ನಮಗೆ ಇವಾಗ ಸಿಕ್ಕಿದೆ.
global. ಕೆಲವರು ಕಮೆಂಟ್ ಹಾಕ್ಬೋದು, ಈಗ ನೀವು ಅಕ್ಕ ತಮ್ಮ ಮತ್ತು ನಿಮ್ಮ ಟೀಮೆಲ್ಲ ಒಳ್ಳೆ ಒಳ್ಳೆ ದುಡ್ಡು ಮಾಡ್ತಾಯಿದ್ರಿ ಟ್ರೇಡಿಂಗಲ್ಲಿ ಅಥವಾ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿ.
ಹೌದು ಹೌದು ಹೌದು
ಸೊ ಅಲ್ಲಿ ಮಾಡ್ತಿರ್ಬೇಕಾದ್ರೆ ನೀವೇ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡಿತಿರ್ಬೇಕಾದ್ರೆ ಯಾಕೆ ಇದೆಲ್ಲ ಬೇಕು ನಿಮಗೆ ಕೋಚಿಂಗು ಗೀಚಿಂಗು ಅಂತ ಕೇಳ್ತಾರೆ.
ಹೌದು.
ಸರ್, ಇದನ್ನು ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ, ನಾವು ಜನರಿಗೆ ನಮ್ಮ ಒಂದು ನಾಲೆಜ್ನ ಶೇರ್ ಮಾಡ್ತಾ ಇದೀವಿ. ಯಾಕಂದರೆ ನಮ್ಗೆ ಗೊತ್ತು ಇವಾಗ ತುಂಬ ಜನ ಲಾಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಾವು ಲಾಸ್ ನಾವು ಪ್ರಾಫಿಟ್ ಮಾಡಿ ಬೇರೆಯವ್ರು ಲಾಸ್ ಮಾಡೋದು ನೋಡೋಕ್ಕಾಗುತ್ತಾ? ಒಬ್ಬ ಟ್ರೇಡರ್ ಅಂದಮೇಲೆ ಟ್ರೇಡರ್ ಕಮ್ಯುನಿಟಿ ಅದು, ನಾವೆಲ್ಲರೂ ಜೊತೆಗೆ ಸೇರಿ ಬೆಳಿಬೇಕು ಅಂತ. ನಮ್ಮ ಪ್ರತಿಯೊಂದು ವೀಡಿಯೋಲ್ಲೂ ನಂದೊಂದು ಡೈಲಾಗ್ ಇದೆ, ಬನ್ನಿ ಶೇರ್ ಮಾರ್ಕೆಟ್ನ ಕಲಿಯೋಣ, ಜೊತೆಗೆ ಸೇರಿ ದುಡಿಯೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಶೇರ್ ಮಾರ್ಕೆಟ್ನ ಕಲಿಯೋಣ, ಶೇರ್ ಮಾರ್ಕೆಟಲ್ಲಿ ಕಲಿತು ಜೊತೆಗೆ ಸೇರಿ ದುಡ್ಡು ಮಾಡೋಣ.
ನ್ಯಾಯಯುತವಾಗಿ ನ್ಯಾಯ ರೀತಿಯಲ್ಲಿ ಹಣ ಮಾಡೋದಂತೂ ಖಂಡಿತ ತಪ್ಪಲ್ಲ. ಸೊ ಆ ನ್ಯಾಯ ರೀತಿಯಲ್ಲಿ ಹಣ ಮಾಡಬೇಕು ಅಂದರೆ ಮೊದಲು ಆ ಯಾವ ಕ್ಷೇತ್ರಕ್ಕೆ ನಾವು ಕಾಲಿಡ್ತೀವಲ್ಲ ಆ ಕ್ಷೇತ್ರವನ್ನು ಫಸ್ಟು ಆಳ ಅಗಲ ಎಲ್ಲವನ್ನ ಸಂಪೂರ್ಣವಾಗಿ ತಿಳ್ಕೊಬೇಕು, ಕಲ್ತ್ಕೋಬೇಕು, ರೂಢಿಸ್ಕೋಬೇಕು, ಮೂರು ಮಾಡಬೇಕು. ಮಾಡ್ಕೊಂಡು ಕೈ ಇಟ್ಟರೆ ಬಹುಶಃ ನಮ್ಗೆ ಅಲ್ಲಾಗೋ ನಷ್ಟಗಳು ಕಡಿಮೆ ಆಗಿ ಲಾಭದ ಕಡೆ ಹೋಗ್ತೀವಿ ನಾವು. ಇಲ್ಲ ಮಕ್ಕಿಗ ಮಕ್ಕಿ ಅವನು ಮಾಡ್ತಾವೆ ನಾನು ಮಾಡ್ತೀನಿ ಅಂತ ಹೋದರೆ ಇದು ಹಿಂಗೆ ಒಬ್ಬ ಅಂಗಡಿ ಇಟ್ಟು ಇನ್ನೊಬ್ಬ ಅಂಗಡಿ ಇಟ್ಟು ಇಬ್ರಿಗೂ ಬಿಸ್ನೆಸ್ ಆಗಲ್ಲ, ಅದು ಕತೆ. ಆದರೆ ಬನ್ನಿ ಟ್ರೇಡರ್ಸ್ ಗುರುಕುಲಕ್ಕೆ. ಶೇರ್ಸ್, ಸ್ಟಾಕ್ ಮಾರ್ಕೆಟ್ ಇವುಗಳ ಬಗ್ಗೆ ನಿಮ್ಗೆ ಆಸಕ್ತಿ ಇದ್ದು ನಾನು ಅದನ್ನು ಶ್ರದ್ಧೆಯಿಂದ ಕಲಿತೀನಿ ಅನ್ನೋರಿಗೆ ಇದು ಸೊ ಇದು ಮುಕ್ತವಾದ ವಿಶ್ವವಿದ್ಯಾನಿಲಯ. ಎಲ್ಲರೂ ಬನ್ನಿ, ಮುಕ್ತವಾದ ಶಾಲೆ ಇದು, ಬನ್ನಿ ಎಲ್ಲರೂ ಒಳಗಡೆಗೆ. ತುಂಬ ಅದ್ಭುತವಾಗಿ ಕಲಿಸ್ತಾರೆ ಈ ಇಡೀ ತಂಡ. ಸೊ ಹಾಗಾಗಿ ಸೂರಜ್ಜು, ಶುಭದ ಮತ್ತು ಅವರ ತಂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ, ನೋಡಿ ಬರೀ ಆರು ತಿಂಗಳಿಗೆ ಅವ್ರು ಹೊಸದೊಂದು ಸಾಫ್ಟ್ವೇರ್ ಜೊತೆಗೆ ಆಚೆ ಬಂದಿದ್ದಾರೆ. ಅಂದರೆ ಕಳೆದ ಆರು ತಿಂಗಳಿಂದ ನಾವು ಬಂದಾಗ ಈ ಸಾಫ್ಟ್ವೇರ್ ಇರಲಿಲ್ಲ ಅವ್ರ ಹತ್ರ, ಟೇಕ್ it easy software, ಅದು ಅದರಿಂದ ಹೊರಗಡೆ ಬಂದಿದ್ದಾರೆ ಅಂತ ಅದನ್ನು ರಿಲೀಸ್ ಮಾಡಿದ್ದಾರೆ. ಅದು ಟ್ರೇಡರ್ಸಿಗೆ ತುಂಬ ಯೂಸ್ ಆಗ್ತಾ ಇದೆ ಅದು. ಸೊ ಹಾಗಾಗಿ ಹೊಸ ಹೊಸ ಪ್ರಯೋಗ ಪ್ರಯೋಗಗಳ ಜೊತೆಗೆ ಹೋಗ್ತಿರುವ ಈ ತಂಡಕ್ಕೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಹಾಗಾಗಿ ನೀವು ಸ್ಟಾಕ್ ಮಾರ್ಕೆಟಿಗೆ ಬರ್ತಾ ಇದ್ದೀರಿ ಅಂದರೆ ಈ ದೇಶದ ಜಿ ಡಿ ಪಿ ಕಾಂಟ್ರಿಬ್ಯೂಟ್ ಮಾಡ್ತೀರಿ ಅಂತ. ಬನ್ನಿ, ಚೆನ್ನಾಗಿ ಕಲೀರಿ, ಕಲಿತು ರೂಢಿಸ್ಕೊಂಡು ದುಡಿದು ಚೆನ್ನಾಗಿರಿ. ಶುಭವಾಗಲಿ sir.
Thank you sir.
Thank you ಪುಟ್ಟಿ, ಒಳ್ಳೇದಾಗಲಿ ನಿಮಗೂ. All the best sir, all the best, all the best, all the best, ಒಳ್ಳೇದಾಗಲಿ.
Thank you, thank you sir, thank you.
ಸೊ ಶುಭವಾಗಲಿ ನಿಮ್ಗೆ.
ನೀವು ಹೊಸದಾಗಿ ಸ್ಟಾಕ್ ಮಾರ್ಕೆಟ್ ಕಲ್ತ್ಕೊಬೇಕು ಅಂದರೆ ನಮ್ಮಲ್ಲಿ ಒಂದು ಆಪರ್ಚುನಿಟಿ ಇದೆ. ಸೊ ನಾವು ಪ್ರತಿ ಭಾನುವಾರ ಹನ್ನೊಂದರಿಂದ ಫ್ರೀ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ದರೆ ಈ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. ಫರ್ದರ್ ಡೀಟೇಲ್ಸ್ಗಾಗಿ ಈ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.